AKASHVANI DHARWAD. ಕಾರ್ಯಕ್ರಮ ಸಾಹಿತ್ಯ ಸೌರಭ. ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಸಾಹಿತ್ಯ ಸೌರಭ ಕಾರ್ಯಕ್ರಮದಲ್ಲಿ ಲೇಖಕರಾದ ಮಹಾಂತಪ್ಪ ನಂದೂರ್ ಹಾಗೂ ಡಾಕ್ಟರ್ ಬಸು ಬೇವಿನಗಿಡದ್ ಅವರೊಂದಿಗೆ ಮಾತುಕತೆ. ಕಾರ್ಯಕ್ರಮ ನಡೆಸಿಕೊಡುತ್ತಾರೆ ಶರಣಬಸವ ಚೋಳಿನ್.
ಆತ್ಮೀಯ ಕೇಳುಗರೆ, ಸಾಹಿತ್ಯ ಸೌರಭ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಕನ್ನಡ ಕಸ್ತೂರಿ, ಕನ್ನಡ ಭಾಷೆಯ ಬಗೆಗೆ ಮಾತಾಡೋದಂದ್ರೆ ಬಹಳ ಒಂದು ಸಂತೋಷ. ಕನ್ನಡಿಗರ ಒಂದು ಅಭಿಮಾನ ದೊಡ್ಡದು. ಸಾಹಿತಿಗಳನ್ನ ಗೌರವಿಸೋದು ಪ್ರತಿಯೊಬ್ಬರ ಒಂದು ಕರ್ತವ್ಯ. ಮತ್ತೆ ಕನ್ನಡದೊಳಗೆ ಬರೆಯುವಂಥದ್ದು, ಕನ್ನಡದೊಳಗೆ ನಾವು ಮಾತಾಡುವಂಥದ್ದು, ಕನ್ನಡ ಭಾಷೆಯ ಬಗೆಗೆ ನಾವು ಮಾತಾಡುವಂಥದ್ದು. ಯಾಕಂದ್ರೆ ಎರಡು ಸಾವಿರ ವರ್ಷಕ್ಕೂ ಮಿಗಿಲಾದ ಇತಿಹಾಸ ಇರುವಂತಹ ನಮ್ಮ ಭಾಷೆ ಬಹಳ ಅತ್ಯಂತ ಸಮೃದ್ಧವಾಗಿರುವಂಥದ್ದು. ಶಾಸ್ತ್ರೀಯ ಸ್ಥಾನಮಾನ ಪಡ್ಕೊಂಡದ, ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನ ತಗೊಂಡು ಬಂದದ. ಇಂಥ ಒಂದು ಅಭಿಮಾನದ ಭಾಷೆ. ಆ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತ ನಮ್ಮ ಜೊತೆಗೆ ಹಿರಿಯ ಸಾಹಿತಿಗಳು ಮಹಾಂತಪ್ಪ ನಂದೂರವರಿದ್ದಾರೆ. ಮಹಾಂತಪ್ಪ ನಂದೂರವರು ಸೃಜನಶೀಲ ಸಾಹಿತಿಗಳು. ಐದು ಕವನ ಸಂಕಲನಗಳಿದೆ. ಮತ್ತೆ ಪುಟ್ಟರಾಜ್ ಅಜ್ಜ ಅವ್ರ ಮೇಲೆ ಜೀವನ ಚರಿತ್ರೆಯನ್ನು ಬರೆದಾರೆ. ಹಾಗೇನೆ ಕಥಾ ಸಂಕಲನ ಇದೆ, ಕೆಲವೊಂದು ಲೇಖನಗಳ ಒಂದು ಸರ್ಮಾಲೆ ಇದೆ. ಆದರೆ ಅವರು ರೈಲ್ವೆ ಇಲಾಖೆಯೊಳಗೆ ಯಶಸ್ವಿ ಆಡಳಿತಗಾರರಾಗಿ ಸೇವೆ ಸಲ್ಲಿಸಿ ಒಂದು ಪ್ರವೃತ್ತಿಯಾಗಿ ಕನ್ನಡ ಸಾಹಿತ್ಯವನ್ನ ಅಪ್ಕೊಂಡಿದ್ದಾರೆ. ನಮ್ಮ ಜೊತೆಗೆ ಡಾಕ್ಟರ್ ಬಸು ಬೇವಿನಗಿಡದವರಿದ್ದಾರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತರು. ಮತ್ತು ಅವರು ಸಾಕಷ್ಟು ನಿಮ್ಗೆ ಗೊತ್ತದ ಕವಿಯಾಗಿ, ಕತೆಗಾರರಾಗಿ ಮತ್ತೆ ವಿಶಿಷ್ಟ ಲೇಖನಗಳನ್ನು ಬರೆಯೋದ್ರ ಮೂಲಕ ನಾಡಿನಾದ್ಯಂತ ಮನೆ ಮಾತಾಗಿದ್ದಾರೆ. ಅವರು ಕೂಡ ನಮ್ಮ ಜೊತೆಗೆ ಇರೋದು ನಮ್ಮ ಸಂತೋಷ. ನಾವು ಮಹಾಂತಪ್ಪ ನಂದೂರ್ ಅವರನ್ನ ನಾನು ಮತ್ತು ಡಾಕ್ಟರ್ ಬಸು ಬೇವಿನಗಿಡದ ಇಬ್ಬರು ಸೇರಿ ಮಾತಾಡ್ತೀವಿ. ಡಾಕ್ಟರ್ ಬಸು ಬೇವಿನಗಿಡದವರ ಸ್ವಾಗತ ಸುಸ್ವಾಗತ.
ಧನ್ಯವಾದ, ನಮಸ್ಕಾರ.
ಮಹಾಂತಪ್ಪ ನಂದೂರ್ ಅವರನ್ನು ನೀವೇ ಸ್ವಾಗತ ಮಾಡಿ.
ಮಹಾಂತಪ್ಪ ನಂದೂರ ಒಬ್ಬ ಜೀವ ಪ್ರೀತಿಯ ಕವಿ. ಅವರ ಕಾವ್ಯ ಏನ್ ಹೇಳ್ತದಂತಂದ್ರೆ ಮನುಷ್ಯತ್ವ ಅಥವಾ ಮಾನವೀಯಗಿಂತ ಮಿಗಿಲಾದ ಪ್ರೀತಿ ಮತ್ತೊಂದಿಲ್ಲ ಅನ್ನುವಂಥದ್ದನ್ನ ಹೇಳ್ತದೆ. ಅರಿವೇ ಪ್ರಮಾಣು, ಕಲ್ಯಾಣವೆಂಬ ಪ್ರಣತಿ, ಇಂತಹ ಮಹತ್ವದ ಕವನ ಸಂಕಲನಗಳನ್ನು ಕೂಡ ಅವರು ಪ್ರಕಟ ಮಾಡಿದರು. ಕಲ್ಯಾಣವೆಂಬ ಪ್ರಣತಿ ಚೋಳಿನ ಕವನ ಸಂಕಲನ ಅದನ್ನ ಎಚ್ ಎಸ್ ವೆಂಕಟೇಶ್ ಮೂರ್ತಿ, ಕನ್ನಡದ ಒಬ್ಬ ಮುಖ್ಯ ಕವಿ, ಅದನ್ನ ಅವರೇ ಪ್ರಕಟ ಮಾಡಿ ಅದಕ್ಕೆ ಅವರೇ ಬೆನ್ನುಡಿ ಬರೆದು ಯಾವ ರೀತಿ ಆ ಕಾವ್ಯದ ಸುನೀತಗಳಿದಾವಲ್ಲ ಶರಣರ ಮೇಲೆ, ವಚನಕಾರರ ಮೇಲೆ ಅಂತ ಒಂದು ಕಲ್ಯಾಣವೆಂಬ ಒಂದು ಪ್ರಣತಿ ಇದೆಯಲ್ಲ, ಅದ ಅದು ಯಾವಾಗ್ಲೂ ಹೆಂಗ ದೇದೀಪ್ಯಮಾನವಾಗಿ ಯಾವ ರೀತಿ ಬೆಳಗ್ತದೆ ಅನ್ನೋದು ಬಹಳ.
ಹ್ಮ್ ಹ್ಮ್ ಅದ್ಭುತ. ಹಾ ಕಲ್ಯಾಣ ಕ್ರಾಂತಿಯ ಕುರಿತಂತೆ ಇವರು ಮತ್ತೊಂದು ಕ್ರಾಂತಿಯನ್ನು ಮಾಡಿದ್ದಾರೆ.
ಹಾ, ನಮಸ್ಕಾರ ಮಹಾಂತಪ್ಪ ನಂದೂರವ್ರೆ.
ಸರ್ ನಮಸ್ಕಾರ. ಇವತ್ತು ಆಕಾಶವಾಣಿ ಕೇಂದ್ರದಲ್ಲಿ ನನ್ನ ಬಲಗಡೆ ಗೆಳೆಯರಾದಂತಹ ನಿಕಟಪೂರ್ವ ನಿರ್ದೇಶಕರು ಬಸವ ಬೇವಿನಗಿಡದವರಿದ್ದಾರೆ, ಪ್ರಸ್ತುತ ನಿರ್ದೇಶಕರಾದಂತಹ ಚೋಳಿನ್ ಸರ್ ಇದ್ದಾರೆ. ನಿಮ್ಮಿಬ್ಬರ ಮಧ್ಯದಲ್ಲಿ ನನಗೆ ಇವತ್ತು ಕೂತ್ಕೊಂಡು ಒಂದು ಸಾಹಿತ್ಯ ಒಂದೆರಡು ಮಾತುಗಳ ಆಡ್ಲಿಕ್ಕೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ತಮ್ಮಿಬ್ಬರಿಗೂ ಈ ಸಂದರ್ಭದಲ್ಲಿ ತನ್ನ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸಬಯಸ್ತೇನೆ ಸರ್.
ನಾನು ಮತ್ತೆ ಜೋಡಿ ನಿಮ್ಮನ್ನ ಕಟ್ಟಿ ಹಾಕೇವೆ ನಾವು ಇಲ್ಲಿ. ಹಾ, ಅಂದ್ರೆ ಹಾ, ಅದು ಸಾಹಿತ್ಯ ಬಂಧ.
ಸಾಹಿತ್ಯ ಬಂಧ.
ಅದು ಒಂದು.
ಬಸವರೇ ಅವರು ಕಲ್ಯಾಣ ಕ್ರಾಂತಿ ಮೇಲೆ ಬರೆದಂತ ಕವನ ಸಂಕಲನ ಮೇಲೆ ಮಾತಾಡೋಣ ಆಗ್ತದೆ. ಆ ಬಸವಾದಿ ಪ್ರಮುಖರು ಮಾಡಿದಂತಹ ಒಂದು ಕ್ರಾಂತಿ, ಜಗಜ್ಯೋತಿ ಬಸವಣ್ಣ ಅಂತ ಹೇಳ್ತೀವಿ. ಥೇಮ್ಸ್ ನದಿ ದಂಡೆ ಮೇಲೆ ರಾರಾಜಿಸ್ತಾ ಇದ್ದಾರೆ ಬಸವಣ್ಣ. ಆ ಅಂತ ಒಂದು ಕ್ರಾಂತಿಯನ್ನು ತಂದಂತವ್ರು. ಇಂಗ್ಲಿಷ್ನೊಳಗೂ ಕೂಡ ಅವರ ಒಂದು ವಚನಗಳು ಟ್ರಾನ್ಸ್ಲೇಟ್ ಆಗಿವೆ. ಆ ನಿಟ್ಟಿನೊಳಗೆ ಆ ಒಂದು ವಚನಗಳ ಒಂದು ಹೆಚ್ಚುಗಾರಿಕೆ ಏನಿದೆಲ್ಲ ಈ ಜಗತ್ವ್ಯಾಪಿ ಆಗಿದೆ. ಅಂದ್ರೆ ಸಮ ಸಮಾಜ ನಿರ್ಮಾಣ ಆಗ್ಬೇಕು, ಮತ್ತೆ ಎಲ್ಲ ಕಡೆ ಒಂದು ಆರೋಗ್ಯಯುತವಾದ ಸಮಾಜ ಇರಬೇಕು, ಮಹಿಳೆಯರಿಗೆ ಪ್ರಾತಿನಿಧ್ಯತೆ ಇರಬೇಕು. ಏನಿಲ್ಲ ಹೇಳ್ರಿ, ಆ ವಚನಗಳಲ್ಲಿ ಎಲ್ಲ ಇದೆ. ತಾವು ಏನು ಹೇಳ್ತೀರಿ ಆ ಒಂದು ವಚನ ಕ್ರಾಂತಿ ಬಗ್ಗೆ?
ಒಂದು ವಚನಕಾರರ ಕಾಲಾವಧಿಯೇ ಒಂದು ಕನ್ನಡ ಸಾಹಿತ್ಯದಲ್ಲಿ ಮತ್ತು ನಮ್ಮ ಸಾಹಿತ್ಯ ಚರಿತ್ರೆಯಲ್ಲಿ, ಇಡೀ ಒಂದು ಮಾನವ ಚರಿತ್ರೆಯಲ್ಲಿ ಒಂದು ವಿಶಿಷ್ಟವಾದಂಥ ಮತ್ತು ಘನವಾದಂಥ ಒಂದು ಕಾಲಘಟ್ಟ ಅಂತ ಹೇಳಿ ನಾವು ಹೇಳ್ಬಹುದು. ಇಡಿಯಾದ ದುಡಿಯುವ ವರ್ಗವನ್ನ ಒಂದು ಕಡೆ ಸೇರಿಸಿ ಒಂದು ಮಾನವೀಯ ನೆಲೆಯ ಮೇಲೆ ಒಂದು ಸಮತೆಯ ಸಮಾಜವನ್ನ ಕಟ್ಟತಕ್ಕಂಥ ಸಂಕಲ್ಪವನ್ನ ಮಾಡಿ ಆ ಒಂದು ಸಂದರ್ಭದಲ್ಲೇನೆ ಅದನ್ನ ಸಾಧಿಸಿ ತೋರಿಸಿದಂತಹ ಶ್ರೇಯಸ್ಸು ಆ ವಚನಕಾರರಿಗೆ ಆ ಸಂದರ್ಭದಲ್ಲಿ ಸಲ್ತದೆ ಅಂತಕ್ಕಂಥದ್ದು. ಅವರು ಕೊಟ್ಟಂತಹ ಮೌಲ್ಯಗಳು ಅವತ್ತಿಗೂ ಪ್ರಸ್ತುತ ಆಗಿದ್ದು ಇವತ್ತಿಗೂ ಕೂಡ ಪ್ರಸ್ತುತ ಆಗಿರ್ತವೆ ಅಂತಕ್ಕಂಥದ್ದು. ಹಾಗಾಗಿನೇ ಪ್ರತಿಯೊಬ್ಬ ಮಾನವೀಯ ಕಾಳಜಿ ಉಳ್ಳಂತಹ ವ್ಯಕ್ತಿಗೆ ಆ ವಚನಗಳು ಆಕರ್ಷಿಸುವಲ್ಲಿ, ಅವರ ಜೀವನ ಮೌಲ್ಯಗಳು ಆಕರ್ಷಿಸುವಲ್ಲಿ ಯಾವುದೇ ಅಡೆತಡೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆ ರೀತಿಯಾಗಿ ಇವತ್ತಿಗೂ ಕೂಡ ನಮ್ಮನ್ನ ಅವು ಮುಂದುವರಿಸ್ತಾ ಇದಾವೆ ಅಂತಕ್ಕಂಥದ್ದೇ ಬಹಳ ನಾವು ಹೆಮ್ಮೆ ಪಡಬೇಕಾದಂತ ಸಂಗತಿ ಅಂತ ಹೇಳಿ ನನಗನ್ನಿಸ್ತದೆ ಸರ್.
ಮಹಾಂತಪ್ಪ ನಂದೂರ್ ಅವರೇ, ಓ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅಂತ ಹಿರಿಯ ಸಾಹಿತಿಗಳು, ಪ್ರೇಮದ ಕವಿಯವರು, ಅಂಥ ಒಂದು ಹಿರಿಯರು ತಮ್ಮ ಒಂದು ಕವನ ಸಂಕಲನ ಗುರುತಿಸಿ ಪ್ರಕಟ ಮಾಡೋದೇನಿದೆಯಲ್ಲ ಅದು ತಮ್ಮ ಹೆಗ್ಗಳಿಕೆ. ಏನು ಆ ಒಂದು ಕಲ್ಯಾಣ ಒಂದು ಕ್ರಾಂತಿ ಬಗ್ಗೆ ತಾವು ಬರೆದ ಕವನ ಸಂಕಲನದಲ್ಲಿ ಏನಿದೆ, ಏನು ಏನ್ ಹೇಳಿಕ್ ಹೊಂಟಿರಿ?
ನಾನು ಈಗಾಗಲೇ ಹೇಳಿದ ಹಾಗೆ ಹನ್ನೆರಡನೇ ಶತಮಾನದ ವಚನಕಾರರ ಜೀವನ ಮತ್ತು ಮೌಲ್ಯಗಳು ಬಹಳ ವಿಶಿಷ್ಟವಾದಂಥವುಗಳು. ಆ ಜೀವನ ಮತ್ತು ಆ ಮೌಲ್ಯಗಳು ಇವತ್ತಿನ ಸಂದರ್ಭದಲ್ಲಿ ನಾವು ಎದುರುಗೊಳ್ಬೇಕು. ಇವತ್ತಿನ ಸಂದರ್ಭದ ಸಮಾಜದ ಎದುರುಗಡೆ ನಾವು ಅದನ್ನ ತೆರೆದಿಡಬೇಕು ಅಂತಕ್ಕಂಥ ಒಟ್ಟು ಆಶಯದೊಂದಿಗೆ ನಾನು ವಚನಕಾರರನ್ನ ಅಧ್ಯಯನ ಮಾಡಿ ಪ್ರತಿ ವಚನಕಾರರ ಮೇಲೆ ಒಂದೊಂದು ಸುನೀತವನ್ನ ಬರೆದು ಅದು ಎಪ್ಪತ್ತೈದು ಸುನೀತಗಳಾದವು. ಅರವತ್ಮೂರು ವಚನಕಾರರನ್ನ ಕುರಿತಾಗಿ ಎಪ್ಪತ್ತೈದು ಸುನೀತಗಳನ್ನ ಒಳಗೊಂಡಂತಹ ಒಂದು ಹಸ್ತಪ್ರತಿ ಸಿದ್ಧ ಆಗಿತ್ತು. ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ನನಗೆ ಬಹಳ ಆತ್ಮೀಯರು ಮತ್ತು ಹಿರಿಯ ಸಾಹಿತಿಗಳು, ನನ್ನ ಬಗ್ಗೆ ಬಹಳ ಕಾಳಜಿ ಇಟ್ಕೊಂಡಂತಹ ಒಬ್ಬ ಹಿರಿಯ ಕವಿಗಳು. ಅವರು ಧಾರವಾಡಕ್ಕೆ ಬಂದಾಗೆಲ್ಲ ನನ್ನ ಮನೆಗೆ ಬಂದು ಹೋಗ್ತಿದ್ರು. ಆ ಹಸ್ತಪ್ರತಿ ಒಂದ್ಸಲ ಸಿದ್ಧ ಆಗಿದ್ದಾಗ ಅವರು ಹಾಗೇನೆ ಊಟಕ್ಕೆ ಈ ಕಡೆ ನಾನು ಕರಿಬೇಕಾದ್ರೆ ಏನ್ ಬರಿತಾ ಇದ್ದೀಯಪ್ಪ ಅಂತ ಕೇಳಿದಾಗ ನಾನು ಜಸ್ಟ್ ಅದನ್ನ ತೋರಿಸಿದಾಗ ಅವರು ನಿಜವಾಗ್ಲೂ ದಿಗ್ಭ್ರಮೆ ರೀತಿಯಲ್ಲಿ ಒಂದು ಅವರ ಉದ್ಗಾರ ತೆಗೆದ್ರು. ಮಹಂತಪ್ಪ, ಅದ್ಭುತವಾದಂತಹ ರಚನೆಗಳನ್ನ ಕೊಟ್ಟಿದ್ದೀರಿ ನೀವು. ಇದು ಎರಡು ದೃಷ್ಟಿಯಿಂದ ವಿಶಿಷ್ಟ ಆಗ್ತದೆ. ಒಂದು ಕಾವ್ಯದ ದೃಷ್ಟಿಯಿಂದಲೂ ಶ್ರೇಷ್ಠ ಇದೆ, ಇನ್ನೊಂದು ಅಂಥ ಶ್ರೇಷ್ಠವಾದಂತಹ ವ್ಯಕ್ತಿಗಳ ಮೌಲ್ಯಗಳನ್ನ ನೀವು ಶ್ರೇಷ್ಠವಾದ ಕಾವ್ಯದ ಮೂಲಕ ನೀವು ಹಿಡಿದಿಡ್ತಾ ಇದ್ದೀರಿ. ಹಾಗಾಗಿ ಕಲ್ಯಾಣವೆಂಬ ಪ್ರಣತಿ ಬಹಳ ವಿಶಿಷ್ಟ ಆಗ್ತದೆ ಅಂತ ಹೇಳಿ ಅವರು ಮೆಚ್ಕೊಂಡು ಅದೇ ದಿನ ಹೇಳಿದ್ರು, ಇದನ್ನ ಅಲ್ಲಿ ಇಲ್ಲಿ ಹಾಗೆ ಹೀಗೆ ಪ್ರಕಟ ಮಾಡಬೇಡ್ರಿ ಅಂತ ಹೇಳಿ ಕೊನೆಗೆ ಒಂದಿನ ಇದನ್ನ ನಾನೇ ಪ್ರಕಟಿಸ್ತೀನಿ, ನೀವು ಕೊಟ್ಟು ಕಳಿಸಿ ಅಂತ ಹೇಳಿ ಬೆನ್ನುಡಿ ಬರೆದು ಅವರು ಅದನ್ನ ಪ್ರಕಟಿಸಿದ್ರು. ಬಹುಶಃ ಆ ಕೃತಿ ಎಲ್ಲರೂ ಮೆಚ್ಚುವ ಹಾಗೆ ಕೂಡ ಆಯಿತು.
ಕಲ್ಯಾಣವೆಂಬ ಪ್ರಣತಿ ನೋಡು, ಈಗೂ ಕೂಡ ಆ ದೀಪ ದೇದೀಪ್ಯಮಾನವಾಗಿ ಬೆಳಗ್ತಾ ಇದೆ.
ಎಸ್, ದೈದೀಪ್ಯಮಾನವಾಗಿ ಬೆಳಗ್ತಾ ಇದೆ.
ಏನು ಆ ಒಂದು ಟೈಟಲ್ ಬರ್ಲಿಕ್ಕೆ, ಅಂದ್ರೆ ಆ ಒಂದು ಶೀರ್ಷಿಕೆ ನೀವು ಹಾಕ್ಲಿಕ್ಕೆ ಏನು ಕಾರಣ?
ಇಡೀಯಾದ ಆ ಒಂದು ಸಂದರ್ಭದ ಎಲ್ಲ ವಚನಕಾರರು ಒಂದು ಪ್ರಣತೆಯಲ್ಲಿ ಇದ್ದು ಆ ಬೆಳಕನ್ನ ಕೊಡ್ತಾರಲ್ಲ, ಅದೇನೇ ಅದರ ಸಂಕೇತ. ಕಲ್ಯಾಣವೆಂಬ ಪ್ರಣತಿಯಲ್ಲಿ, ಭಕ್ತಿ ಎಂಬ ಪ್ರಣತಿಯಲ್ಲಿ ಕಲ್ಯಾಣ ಒಂದು ಆ ರೀತಿ ತೊಳಗಿ ಬೆಳಗಿರ್ದಿತಯ್ಯ ಶಿವನ ಪ್ರಕಾಶ ಅನ್ನುವ ರೀತಿಯಲ್ಲಿ ಇವತ್ತಿಗೂ ಕೂಡ ಆ ಒಂದು ಜ್ಯೋತಿಗಳು ಬೆಳಗ್ತವೆ ಅಂತ ಹೇಳಿ ಆ ವಚನಕಾರರಿಗೆ ನಾನು ಇವತ್ತಿನ ಸಮಾಜದ ಎದುರುಗಡೆ ಅವರ ಜೀವನ ಮೌಲ್ಯಗಳನ್ನ ಇವತ್ತಿನ ಸಂದರ್ಭದಲ್ಲಿ ಉತ್ತರವಾಗಿ ನೋಡ್ತಕ್ಕಂತಹ ಪ್ರಯತ್ನ ಆ ವಚನಕಾರರನ್ನ ಇಟ್ಕೊಂಡು ನಾನು ಮಾಡಿದ್ದಿದೆ ಸರ್.
ಹಾ, ಓ ಅದ್ಭುತ.
ಅವರು ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನ್ನೆರೆದು
ಭಕ್ತಿ ಎಂಬ ತೈಲವನ್ನೆರೆದು
ಹ್ಮ್
ಬೆಳಗುತ್ತಿರ್ದಿತಯ್ಯ ಶಿವನ ಪ್ರಕಾಶ ಅಂತ ಬರ್ತದೆ.
ಹ್ಮ್ ಹ್ಮ್
ಈ ಒಂದು ದೈವದ ಪ್ರಕಾಶ, ದೈವದ ಒಂದು ಮಾರ್ಗದರ್ಶನ ನಮ್ಗೆ ಯಾವಾಗಲೂ ಬೇಕಾಗ್ತದೆ.
ಹ್ಮ್
ಆ ದೈವದ ಮಾರ್ಗದರ್ಶನವನ್ನ ಮತ್ತು ಅದು ತಮ್ಮ ಅಂತರಂಗದ ವಿಕಾಸದೊಂದಿಗೆ ಶರಣರು, ಅದು ನೂರೆಂಟು ಶರಣರು ಯಾವ ರೀತಿ ಕಂಡುಕೊಂಡ್ರು ಅನ್ನೋದನ್ನ, ಅಂದ್ರೆ ಇವ್ರು ಏನ್ ಮಾಡಿದ್ರು ಮಹಾಂತಪ್ಪ ನಂದೂರ್ ಅವರ ಕಾವ್ಯದ ಒಂದು ಮಹತ್ವ ಎಲ್ಲಿ ಬರ್ತದೆ ಅಂದ್ರೆ ಚೋಳಿನೇ ಸುನೀತಗಳು ಇದಾವಲ್ಲ, ಆ ಎಲ್ಲಾ ಸುನೀತಗಳು
ಹ್ಮ್ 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 ಹದಿನಾಲ್ಕು
ಹ್ಮ್
ಎಲ್ಲ
ಸಾಲುಗಳು
ಹದಿನಾಲ್ಕು
ಹಾ ಹದ್ನಾಲ್ಕು
ಪದ್ಯ.
ಸಾಲುಗಳ ಒಂದು
ಸಾಲಿನ ಸುನೀತ,
ಹ್ಮ್
ಸುನೀತ್.
ಒಂದೊಂದು ಎಲ್ಲ ಎಲ್ಲ ಶರಣರ ಒಂದೊಂದು ಸುನೀತ ಒಬ್ಬೊಬ್ಬರ ಶರಣರ ಬಗ್ಗೆ.
ಹಾ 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 ಅದ್ಭುತ ಅದ್ಭುತ.
ಆ ಆ ಅಂದ್ರೆ ಅವರ ವ್ಯಕ್ತಿತ್ವವನ್ನ ಕಟ್ಟಿಕೊಡ್ತವೆ.
ಹಾ ಹಾ ಹಾ
ಆ ವಚನಕಾರರ ವ್ಯಕ್ತಿತ್ವವನ್ನ ಕಟ್ಟಿಕೊಡೋದ್ರ ಜೊತೆಗೆ ಅವರು ಮಾಡಿದಂತ ಒಂದು ಚರಿತ್ರಾರ್ಹ ಕೆಲಸ ಎಂತದ್ದು, ವಚನಕಾರರ ಬೆಳಕಿದೆಯಲ್ಲ, ಪ್ರತಿಯೊಬ್ಬರದ್ದು ಒಂದು ಭಿನ್ನ ಬೆಳಕು,
ಅದ್ಭುತ.
ಎಸ್, ಭಿನ್ನ ಬೆಳಕು. ಹ್ಮ್, ಅದು ವೈಶಿಷ್ಟ್ಯ.
ಅದೇ ಒಂದು ವೈಶಿಷ್ಟ್ಯ. ಕನ್ನಡಕ್ಕೆ ಒಂದು ದೊಡ್ಡ ಮಹತ್ವ ಇದೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಕನ್ನಡ ಕಾವ್ಯಕ್ಕೆ ಕನ್ನಡ ಪರಂಪರೆ ಇದೆಯಲ್ಲ, ಕನ್ನಡ ಪರಂಪರೆಯಲ್ಲಿ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಪರಂಪರೆಯೊಂದಿಗೆ ನಾವು ಗುರುತಿಸ್ಕೊಳ್ಬೇಕು ಯಾವಾಗ್ಲೂ. ಅಂದ್ರೆ ಅವರ ಕಾವ್ಯ ಏನೋ ವಚನ ಯುಗದ ಬಗ್ಗೆ ಅಥವಾ ಆ ವಚನಕಾರರ ಮಹತ್ವವನ್ನು ಕುರಿತು ಬರದಾರಂತಂದ್ರೇನು, ಅಲ್ಲಿರ್ತಕ್ಕಂಥ ಮೌಲ್ಯಗಳನ್ನ ಅವರು ಮುನ್ನೆಲೆಗೆ ತರ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಏನು ಅವ್ರು ಹೇಳೋ ಸಮಾನ ಸ್ತ್ರೀ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ ಇವೆಲ್ಲ ಇದಾವಲ್ಲ, ನಮ್ಮ ಧಾರ್ಮಿಕ ಸ್ವಾತಂತ್ರ್ಯ, ವ್ಯಕ್ತಿ ಗೌರವ, ಇವುಗಳನ್ನೆಲ್ಲ ನಮ್ಮಲ್ಲಿ ಯಾವಾಗಲೂ ನಾವು ಕಾಪಿಡಬೇಕು ಅಂತ ಅದನ್ನ ಹೇಳ್ತಾ ಇದ್ದಾರೆ.
ಹ್ಮ್ ಆಹಾ ಮಹಾಂತಪ್ಪ ನಂದೂರ್ ಅವ್ರೆ, ನೋಡ್ರಿ, ಅಂದ್ರೆ ಕಾವ್ಯ ಅಂದ್ರೆ ಭಾವದ ಅಭಿವ್ಯಕ್ತಿ.
ಹ್ಮ್, ಭಾವದ.
ಅಂದ್ರೆ ಯಾವ ಭಾವ ಇರ್ತದ ಅದು ಸಮಗ್ರ ಒಂದು ಅಭಿವ್ಯಕ್ತಿ ಕಾವ್ಯದಲ್ಲಿ ಬರ್ತದೆ. ಬಹಳ ಅತ್ಯುತ್ತಮವಾದ ಪ್ರಕಾರ ನಮ್ಮತನವನ್ನು ನಾವು ತೋರಿಸ್ಕೊಳ್ಳಿಕ್ಕೆ ಕಾವ್ಯ ಅನ್ನೋದು ಹೇಗೆ ಅದನ್ನ ಆನಂದಿಸಿರಿ?
ಖಂಡಿತ. ಎಸ್,
ತಾವು ಒಂದು ಕವನ ಬರಿಬೇಕು ಅಂತ ಅಂತ ಅನ್ಕೊಂಡಾಗ ಹೇಗೆ ಆನಂದವನ್ನು ಅನುಭವಿಸಿರಿ? ತಮ್ಮ ಕಾವ್ಯದ ಒಂದು ಹೊರಹು ಹೆಂಗಿದೆ ಅಂದ್ರೆ?
ಖಂಡಿತ
ಹ್ಮ್ ನೀವು ಹೆಂಗ ಕವಿ ಅಂತ ಹೆಂಗಾದ್ರಿ, ಯಾವಾಗಾದ್ರಿ?
ಖಂಡಿತ ಸರ್, ಖಂಡಿತ ಸರ್. ಇದಕ್ಕೆ ನಮ್ಮ ಬಸವರು ಹೇಳಿದ ಒಂದು ಮಾತಿಗೆ ನಾನು ಇನ್ನೊಂದು ಪೂರಕವಾಗಿ ಹೇಳುವುದಾದ್ರೆ, ವಚನಕಾರರ ಮೌಲ್ಯ ಇವತ್ತಿನ ಸಂದರ್ಭದಲ್ಲಿ ನಾವು ತೆರೆದಿಡು ತೆರೆದಿಡ್ತಕ್ಕಂಥದ್ದು, ಅದು ಕಾವ್ಯ ಸ್ವರೂಪದಲ್ಲಿ ತೆರೆದಿಡ್ತಕ್ಕಂಥದ್ದು, ಅದರ ಉದ್ದೇಶ ಒಂದರ ಜೊತೆಗೆ ಇನ್ನೊಂದೇನಾಗಿತ್ತು ಅಂತ ಹೇಳಿದ್ರೆ, ವಚನಕಾರರು ಅಥವಾ ವಚನಗಳು ಅಂದಾಗ ಇವತ್ತು ನಮ್ಮ ಸಮಾಜ ಎಷ್ಟು ಸಂಕುಚಿತ ಆಗಿದೆ ಅಂತ ಹೇಳಿದ್ರೆ, ಅದು ಕೇವಲ ಒಂದು ಸಮುದಾಯದ ಜನಾಂಗಕ್ಕೆ ಮಾತ್ರ ಸೀಮಿತವೇನೋ ಅನ್ನುವ ರೀತಿಯಲ್ಲಿ ಅದು ಇವತ್ತು ಬಳಕೆ ಆಗ್ತಾ ಇದೆ. ಆದ್ರೆ ನನ್ನ ನೋವು ಏನು ಅಂತ ಹೇಳಿದ್ರೆ, ಈ ರೀತಿಯಾದಂತಹ ಸರ್ವಕಾಲಿಕವಾದಂತಹ ಸಾರ್ವತ್ರಿಕ ಮೌಲ್ಯಗಳನ್ನ, ಜೀವನ ಮೌಲ್ಯಗಳನ್ನ, ಆನಂದವನ್ನ ಕಟ್ಟಿಕೊಡ್ತಕ್ಕಂಥ ಮೌಲ್ಯಗಳನ್ನ ಕೊಟ್ಟಂತಹ ವಚನಕಾರರಾಗಲಿ, ಅವರ ಜೀವನವಾಗಲಿ ಅಥವಾ ಅವರ ವಚನಗಳಾಗಲಿ, ಕೇವಲ ನಾವು ಒಂದು ಸಮುದಾಯಕ್ಕೆ ಮಾತ್ರ ನಾವು ಅಂಟಿಕೊಳ್ಳಲಾರ್ದೇನೆ ಅಥವಾ ಅದಕ್ಕೆ ಮೀಸಲು ಅದಾವೆ ಅವ್ರಿಗೆ ಮಾತ್ರ ಅದಾವೆ ಅಂತಕ್ಕಂಥದ್ದನ್ನ ಹೋಗಲಾಡಿಸಿ ಅದು ಇಡೀ ಮನುಕುಲಕ್ಕೆ, ಎಲ್ಲ ಸಮುದಾಯದವರು, ಎಲ್ಲ ಜನಾಂಗದವರು ಓದಬೇಕು ಅಂತಕ್ಕಂತಹ ದೃಷ್ಟಿಯಿಂದ ನಾನು ಕಾವ್ಯ ರೂಪದಲ್ಲಿ ಕೊಟ್ಟದ್ದು.
ಸಮಗ್ರ ಕವನ ಸಂಕಲನಗಳ ಮೇಲೆ ಮಾತಾಡಿ, ಸಾಮಾನ್ಯವಾಗಿರೋ ಕೂಡ.
ಹಾ ಹಾ ಹಾಗಾಗಿ ನಾನು ಈ ರೀತಿಯಾಗಿ ಕಾವ್ಯದ ಮೂಲಕ ಈ ವಚನ ಮೌಲ್ಯಗಳನ್ನ ಅಥವಾ ವಚನಕಾರರ ಮೌಲ್ಯಗಳನ್ನ ಕಲ್ಯಾಣವೆಂಬ ಪ್ರಣತಿಯಲ್ಲಿ ಸರ್ವರಿಗೂ ತಲುಪಿಸುವಂತಹ, ಆ ಸಮುದಾಯವನ್ನ ದಾಟಿ ಅವರು ಅದನ್ನ ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಅಂತಕ್ಕಂಥ ಆಶೆ ಇಟ್ಕೊಂಡು ಬರೆದಂಥದ್ದು. ಆದ್ರೆ ನನ್ನ ಕಾವ್ಯದ ಪಯಣ ಆರಂಭ ಆಗಿದ್ದು, ತಾವು ಪ್ರಶ್ನೆ ಕೇಳಿದ ಹಾಗೆ ನನ್ನ ಕಾವ್ಯದ ಪಯಣ ಆರಂಭವಾಗಿದ್ದು ಒಂದು ರೀತಿಯ ಬಂಡಾಯದ ನೆಲೆಯಲ್ಲಿ ಆರಂಭವಾದದ್ದು. ಬಂಡಾಯ ಯಾಕೆ? ಒಬ್ಬ ಭಾವಜೀವಿ ಕೂಡ ಒಬ್ಬ ಬಂಡಾಯದ ನೆಲೆಯಲ್ಲೇನೆ ತನ್ನ ಬಹುಶಃ ಆ ಭಾವವನ್ನ ಕಟ್ಟಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂತ ಹೇಳಿಸ್ತದೆ. ಅಂದ್ರೆ ಆ ಭಾವಜೀವಿ ಆದವನು ಮಾತ್ರ ಬಹುಶಃ ಹೆಚ್ಚಿನ ರೀತಿಯಲ್ಲಿ ಈ ಸಮಾಜದಲ್ಲಿ ಇರ್ತಕ್ಕಂತಹ ಅಸಮಾನತೆ, ನಮ್ಮೆದುರು ನಡೀತಕ್ಕಂತಹ ಅರಾಜಕತೆ, ನಮ್ಮೆದುರು ನಡೀತಕ್ಕಂತಹ ಭ್ರಷ್ಟಾಚಾರ, ನಮ್ಮ ನಡೀತಕ್ಕಂತಹ ಎಲ್ಲ ಅಸಂಗತಿಗಳನ್ನ ಅವನು ಸೂಕ್ಷ್ಮವಾಗಿ ಸಂವೇದಿಸ್ತಾನೆ. ಅಂಥ ಸಂವೇದನೆಯನ್ನ ತನ್ನ ಒಂದು ಪ್ರತಿಭಟನಾತ್ಮಕ ಭಾಷೆಯಲ್ಲಿ, ಪ್ರತಿಭಟನಾತ್ಮಕ ನೆಲೆಯಲ್ಲಿ ಅದನ್ನ ಕಟ್ಟಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಹಾಗಾಗಿ ನನ್ನ ಪ್ರಥಮ ಕವನ ಸಂಕಲನ ಉದಕದೊಳಗಣ ಬೆಂಕಿ ಆ ರೀತಿಯಾಗಿ ಒಂದು ರೀತಿ ಬಂಡಾಯ ಒಂದು ನೆಲೆಯಲ್ಲಿ, ಒಂದು ಬಂಡಾಯದ ಸ್ವರೂಪವಾಗಿ ಅದನ್ನ ಅಲ್ಲಿ ಕಾವ್ಯ ಒಂದು ಹೆಚ್ಚಿಗೆ ಪ್ರಾಶಸ್ತ್ಯ ಪಡ್ಕೊಳ್ಳಾರ್ದೇನೆ ಅಲ್ಲಿ ಒಂದು ರೀತಿ ಪ್ರತಿಭಟನಾತ್ಮಕ ಸಂಗತಿಗಳೇನೆ ಹೆಚ್ಚಿಗೆ ಒಂದು ಪ್ರಾಶಸ್ತ್ಯ ಪಡ್ಕೊಂಡು ನನ್ನ ಪ್ರಥಮ ಕವನ ಸಂಕಲನ ಬಂತು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ತೇನೆ.
ಆ ಮಾಂತಪ್ಪ ನೋಡ್ರಿ, ಬಸವಣ್ಣನವ್ರಕ್ಕಿಂತ ದೊಡ್ಡ ಬಂಡಾಯಗಾರ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ
ಹ್ಮ್ ಹ್ಮ್ ಈ ಸಾಧ್ಯ ಇಲ್ಲ, ಖಂಡಿತ ಖಂಡಿತ ಹೌದು.
ಅಲ್ವಾ?
ವಚನಕಾರರು ಅವರೆಲ್ಲ ಒಬ್ಬರು ಬಂಡಾಯಗಾರರೇನೆ ಖಂಡಿತವಾಗ್ಲು.
ಹಾ, ಅಂದ್ರೆ ಒಂದು ರೀತಿ ಮತ್ತು ಆಗಿನ ಒಂದು ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ಅವರು ಹೋರಾಡಿದರೆ, ಆಮೇಲೆ ಅದನ್ನ ವೈಚಾರಿಕ ನೆಲೆಯಲ್ಲಿ ಅದನ್ನ ಅವರು ಮುನ್ನೆಲೆಗೆ ತಗೊಂಬಂದ್ರು.
ಹ್ಮ್ ವಿರುದ್ಧ ಎಸ್ ಹೋರಾಡಿದ್ದು. ಹ್ಮ್ ಹ್ಮ್ ಹ್ಮ್
ಅವ್ರು ಏನೋ ಕತ್ತಿ ಹಿಡಿದು ಹೋರಾಡ್ಲಿಲ್ಲ, ಅಂದ್ರೆ ಒಂದು ವಿಚಾರಗಳ ಸಂಘರ್ಷ.
ಎಸ್ ಸಂಘರ್ಷ.
ಈಗ ವಚನ ಸಾಹಿತ್ಯದ ಅದು ಯಾಕೆ ಮಹತ್ವದಾಗತ್ತಂತಂದ್ರೆ, ಆ ಸಂಘರ್ಷ ಎಂತದಿತ್ತಂತಂದ್ರೆ ನಾವು ವೈಚಾರಿಕವಾಗಿ ಹೋರಾಡ್ಬೇಕು.
ಹ್ಮ್ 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 ಯಾ
ನಮ್ಮ ಏನು ವಿಚಾರಗಳು ಭಿನ್ನ ಇರ್ಬೋದು, ಆದ್ರೆ ಅದಕ್ಕಾಗಿ ನಾವು ದ್ವೇಷ ಮಾಡ್ಬೇಕಾಗಿಲ್ಲ ಹಾ ಅನ್ನೋದು.
ದ್ವೇಷ ಮಾಡಬೇಕಾಗಿಲ್ಲ, ವಿಘಟನೆ ಮಾಡಬೇಕಾಗಿಲ್ಲ. ಆದರೆ ಅದನ್ನ ಸರಿಯಾದ ರೀತಿಯೊಳಗೆ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಾದಂಥದ್ದು ಅದು ಒಂದು ರೀತಿ ಆ ರೀತಿ ನಿಟ್ಟಿನೊಳಗೆ.
ಹ್ಮ್ ಹ್ಮ್ ಆಮೇಲೆ ನೀವು ಆ, ಏನ್ ಮಾಡಿದ್ರಿ ಮಾಂತಪ್ಪ, ಈ ವಚನಕಾರರು ಮತ್ತೆ ಈಗ ಬೇರೆ ಬೇರೆ ಕಾವ್ಯಗಳನ್ನೆಲ್ಲ ಓದ್ಕೊಂಡ್ರಿ, ಅದು ನಿಮ್ಮ ಮೇಲೆ ಪ್ರಭಾವ ಬೀರುತು ಅಂತ ಅಲ್ಲ?
ಹಾ ಖಂಡಿತ ಸರ್.
ಹ್ಮ್
ನಾನು ಆರಂಭದ ಸಂಕಲನ ಒಂದು ಪ್ರತಿಭಟನಾತ್ಮಕ ನೆಲೆಯೊಳಗ ಬಂತು.
ಹ್ಮ್
ಅಲ್ಲಿ ನನಗನ್ನಿಸಿತ್ತು, ಅಲ್ಲಿ ಕಾವ್ಯಾಂಶ ನಾವು ಏನೇ ಹೇಳಬೇಕಾದ್ರೂ ಅದು ಒಂದು ಕಾವ್ಯಾತ್ಮಕವಾಗಿರ್ಬೇಕು, ರಸಾತ್ಮಕವಾಗಿರ್ಬೇಕು ಅಂತಕ್ಕಂಥದ್ದು ನನಗೆ ಮನದಟ್ಟಾಯಿತು. ಹಾಗಾಗಿ ನನ್ನ ಎರಡನೇ ಸಂಕಲನ ದೂರದ ಪದ, ನನ್ನ ಮನದೊಳಗಿನ ಪದ ನಿನ್ನ ಎದೆಯ ಹಾಡು, ತನ್ನ ತೋರಿದ ಪರಿಯು ಮುನ್ನ ತಿಳಿಯದ ಹೋಗಿ ಇರುಳ ಮುಡಿಗೆ ಚಂದ್ರ ಮುಡಿಸದಾದೆ ಅಂತ ಹೇಳಿ ನಾನು ನನ್ನ ಎರಡನೇ ಕವನ ಸಂಕಲನದೊಳಗ ಅದೇ ಒಂದು ಭಾವನಾತ್ಮಕ ನೆಲೆ ಇದ್ರೂ ಕೂಡ ಅದನ್ನ ಬಹಳ ರಸಾತ್ಮಕವಾಗಿ ಕಾವ್ಯಾತ್ಮಕವಾಗಿ ಕಟ್ಟಿಕೊಡ್ಲಿಕ್ಕೆ ನಾನು ಎರಡನೇ ಸಂಕಲನದಿಂದ ಆರಂಭ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನ್ನ ಎರಡನೇ ಸಂಕಲನಕ್ಕೂ ಮತ್ತು ಮೊದಲನೇ ಸಂಕಲನಕ್ಕೂ ಒಂದು ಭಿನ್ನತೆ ಬಂತು.
ಆ ಒಂದು ಅಂದ್ರೆ ಭಿನ್ನ ಭಿನ್ನವಾಗಿ ನೀವು ಕವನಗಳನ್ನು ರಚಿಸಿರಿ ಮತ್ತು ಐದು ಕವನ ಸಂಕಲನಗಳು ಮಾಡಿದ್ರಿ.
ಯಾ
ಈ ಕಥಾ ವಿಷಯಕ್ಕೆ ಬಂದ್ರೆ ನಮ್ಮ ಡಾಕ್ಟರ್ ಬಸು ಬೇವಿನಗಿಡದವರು ಕಥೆಗಳ ಸರ್ದಾರರು, ಕತೆ ಮತ್ತು ಕಾದಂಬರಿಯ ಸರ್ದಾರ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಯಾಕಂದ್ರೆ ಅವರು ತಾಯವ್ವ ಕತೆ ಮೂವತ್ತು ವರ್ಷದಿಂದ ನೋಡಿದ್ದೆ ನಾನು.
ಯಾ ಬಹಳ ಅದ್ಭುತವಾದಂಥ ಕತೆ.
ತಾಯಿ ಮೇಲೆ ಎಷ್ಟು ಅದ್ಭುತವಾಗಿ ಬರೆದ್ರು.
ಎಸ್, ಹಾ, ಹೌದು
ಅಪ್ಪನನ್ನ ನೆನಪು ಹೆಂಗೆ ಮಾಡ್ಕೋತಾರ ಅದ್ರೊಳಗೆ, ಅಪ್ಪನ ಒಂದು ಹೊಡೆತಕ್ಕೆ ಇದಾಗಿ ಮಗ ಓಡ್ ಹೋಗುವಂಥದ್ದು, ಆಮೇಲೆ ಓಡಿ ಹೋಗಿ ತನ್ನ ತಾನು ಕಂಡ್ಕೊಳ್ಳುವಂಥದ್ದು, ಅಪ್ಪನ ಒಂದು ಪ್ರೀತಿಯನ್ನ ಕಂಡ್ಕೊಳ್ಳುವಂಥದ್ದು ಏನಿದೆಲ್ಲ ಬಹಳ ಅದ್ಭುತವಾಗಿ ತಗೊಂಡ್ಬಂದಾರ ಅವರು.
ಹೌದು, ಬಹಳ ಬಹಳ ವಿಶಿಷ್ಟವಾದಂಥದ್ದು. ಎಸ್ ಎಸ್ ಹ್ಮ್ ಎಸ್, ಹೌದು.
ಸೃಜನಶೀಲತೆಗೆ ಸಾಟಿ ಇಲ್ಲದ ಒಂದು ಪ್ರಯತ್ನ ಡಾಕ್ಟರ್ ಬಸು ಅವರು. ನೀವೀಗ ನಿಮ್ಮ ಕಥಾ ಒಂದು ಸಂಕಲನ ಕೂಡ ಮಾಡಿದ್ರಿ.
ಹಾ, ಆಯ್ತಾ ರಮಾಸಿ,
ಐತಾರ ಅಮಾಸಿ ಅಂತ ಅನ್ನುವಂಥ ಒಂದು ಸಂಕಲನ ಬಂತು.
ಹ್ಮ್ ಇದು ಹೆಂಗೆ, ಅದ್ರ ಬಗ್ಗೆ ಒಂಚೂರು ಡಾಕ್ಟರ್ ಬಸು ಅವರೇ ನಿಮ್ಗೆ ಕೇಳ್ತಾರೆ.
ಆ ಅದ್ರ ಬಗ್ಗೆ
ಅಂದ್ರೆ ನಿಮಗೆ ಈಗ ಕಥೆ ಮತ್ತು ಕವಿತೆ ಇದ್ರ ಬರವಣಿಗೆಯಲ್ಲಿ ನೀವು ಹೆಚ್ಚಾಗಿ ಕವಿತೆಗಳನ್ನ ಬಹಳಷ್ಟು ಅಂದ್ರೆ ಅದನ್ನ ಬಹಳ ಬಹಳ ಪ್ರೀತಿಸ್ತೀರಿ ಕವಿತೆಯನ್ನ.
ಹಾ ಹೌದು, ಹಾ
ಆದ್ರೆ ಕಥೆಯಲ್ಲಿ ಅಷ್ಟು ಬಹಳಷ್ಟು ಪ್ರಯೋಗ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಥವಾ ತೊಡಗಿಸ್ಕೊಂಡಿಲ್ಲ. ಏನು ಭಿನ್ನ ಅನ್ಸುತ್ತೆ ಅಥವಾ ಕವಿತೆ ಕತೆ ಮಾಡಿ ಕತೆ ಬರದ್ರಿ ಮತ್ತು ಕಾವ್ಯಕ್ಕೆ ಒಲ್ ಒಲದ್ರಿ ಅಂತ?
ನಾನು ಕಥೆಗೆ ಬಂದಂಥ ಒಂದು ಸಂದರ್ಭದ ಸ್ವಾರಸ್ಯ ನಾನು ಬಹುಶಃ ಈ ಸಂದರ್ಭದಲ್ಲಿ ಹೇಳಿದರೆ ಪ್ರಸ್ತುತ ಆಗ್ತದೆ ಅಂತ ಹೇಳಿ ಅನ್ನಿಸ್ತದೆ.
ಹ್ಮ್
ನಾನು ಹಾಗೆ ಒಂದ್ಸಲ ನನ್ನ ಊರಿಗೆ ಹೋದಾಗ ಅಲ್ಲಿ ಒಂದು ಸಂದರ್ಭ ಹಾಗೇನೆ ಬಂತು. ಅದೊಂದು ದಿನ ಅಮಾವಾಸ್ಯೆ, ಆ ದಿನ ಭಾನುವಾರ ಆಗಿತ್ತು. ನಮ್ಮ ಕಡೆ ಕಲಬುರಗಿ ಕಡೆ ಅದನ್ನ ಆಯ್ತಾರ ಅಂತಾರೆ, ಆಯ್ತಾರ ಅಂತಾರೆ.
ಹ್ಮ್ ಐತಾರ ಅಂತಾರೆ ಎಲ್ಲಾ ಕಡೆ ಅಂತಾರೆ, ಇಲ್ಲಿ ಅಂತಾರೆ.
ಆ ಆಯ್ತಾರಕ್ಕ ಆಯ್ತಾರ ದಿನ ಅಮಾವಾಸ್ಯೆ ಬಂದ್ರೆ ಅಂದಿನ ದಿನ ಕರ್ಮಠದ ಮೂಢಾಚರಣೆಗಳು ಸಾಕಷ್ಟು ಇರ್ತವೆ. ಹಾಗಾಗಿ ಅಂದಿನ ದಿನ ಒಂದು ಅಮಾವಾಸ್ಯೆ ದಿನ ನೀವು ದಾಡಿ ಮಾಡ್ಕೊಳ್ಬಾರ್ದು, ಅಮಾವಾಸ್ಯೆ ದಿನ ಅದು ಕೊಡಬೇಕು, ಇದು ಮಾಡಬೇಕು, ಸಾಕಷ್ಟು ಮೌಢ್ಯತೆಗಳ ಒಂದು ಸಂಕೇತವಾಗಿ ಅವತ್ತಿನ ಆಯ್ತಾರ ಅಮಾವಾಸ್ಯೆ ನನಗೆ ಕಾಣ್ತು.
ಹ್ಮ್
ಆ ಭಯದ ಸಂಕೇತ ಅದು.
ಭಯದ ಸಂಕೇತನೂ ಹೌದು, ಭಯ ಭಯ ಭಯದ ಸಂಕೇತವಾಗಿ
ಅಮಾವಾಸ್ಯೆ ಅಂದ್ರೆ ಭಯ. ಏ ಎಲ್ಲಿ ಏನಾಗುತ್ತೋ, ಗಾಡಿ ಹೊರಗೆ ಹೋದ್ರೆ ಆಕ್ಸಿಡೆಂಟ್ ಆಗುತ್ತೋ, ಪೂಜೆ ಮಾಡಿ ತೊಗೊಂಡೋಗಂತಾರ.
ಆಗತ್ತೋ ಏನೋ ಪೂಜೆ ಮಾಡ್ಕೊಂಡು ಹೋಗಂತಾರ.
ಹ್ಮ್
ಹಾಗಾಗಿ ಇಂಥ ಒಂದು ರೂಪ
ಅಲ್ಲ, ಕೆಲವೊಮ್ಮೆ ಕಾಕತಾಳ ಏನೋ ಹಂಗ ಆಗ್ತಾವ.
ರೂಪಕಾತ್ಮಕವಾದಂತಹ ಒಂದು ನಾವು ಇನ್ನೂ ಎಷ್ಟು ಮೌಢ್ಯತೆಯೊಳಗೆ ನಮ್ಮ ಬದುಕನ್ನು ನಾವು ಕಳೀತಾ ಇದ್ದೇವೆ, ಆ ವಿಷಯ ನನ್ನನ್ನು ಸಾಕಷ್ಟು ಕಾಡಿತು.
ಹ್ಮ್
ಅದು ಕವಿತೆಯೊಳಗೆ ನನಗೆ ಅಭಿವ್ಯಕ್ತಿಸ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಹಾಗಾಗಿ ನಾನು ಆಯ್ತಾರ ಮಾಸಿ ಅಂತ ಇಟ್ಕೊಂಡೇನೆ ಒಂದು ಪಾತ್ರಗಳ ಸೃಷ್ಟಿ ಮಾಡಿಕೊಂಡು, ಸನ್ನಿವೇಶ ಸೃಷ್ಟಿ ಮಾಡಿಕೊಂಡು ಒಂದು ಕತೆ ಬರೆದೆ, ಅದು ಆಯ್ತಾರ ಮಾಸಿ ಅಂತ ಹೇಳಿ.
ಹಾ ಅದ್ಭುತ. ಹಾ ಹಾ
ಅದು ನಮ್ಮ ಚಂದ್ರಶೇಖರ್ ಪಾಟೀಲ್ರ ಚಂಪಾ ಅವರ ಸಂಕ್ರಮಣದಲ್ಲಿ ಅದಕ್ಕೆ ಕಥಾ ಬಹುಮಾನ ಕೂಡ ಬಂತು.
ಹಾ ಹಾ ಹಾ
ಓ
ಸೊ ಹೀಗಾಗಿ ಆ
ಆಮೇಲೆ ಸಮಾಜವನ್ನ ಒಂದು ತಿದ್ದುವಂತ ಕೆಲಸ ಸಾಹಿತಿ ಮಾಡಲೇಬೇಕು.
ಸಮಾಜವನ್ನ ಮಾಡಲೇಬೇಕಾಗತ್ತೆ.
ಈ ಮೂಢನಂಬಿಕೆಗಳಿಂದ ನಾವು ಹೊರಗೆ ಬರಬೇಕು ಅಂದ್ರೆ ಸಾಹಿತಿಗಳ ಕಾಣಿಕೆ ಬಹಳ ದೊಡ್ಡದು.
ಹೌದೌದು, ಬರಬೇಕಾಗತ್ತಲ್ಲ, ಬರಬೇಕಾಗತ್ತೆ. ಹೌದು. ಹಾಗಾಗಿ ನಾನು ಆ ಕಥಾ ಪ್ರಕಾರಕ್ಕೆ ತಿರುಗದೆ. ಅಲ್ಲಿ ಸುಮಾರು ಒಂದು ಹತ್ತು ಕಥೆಗಳು ನಾನು ಕಂಟಿನ್ಯೂಸ್ ಆಗಿ ಬರೆದೆ. ಅದಾದ ನಂತರ ಕಥೆಗಳಲ್ಲಿ ನನಗೆ ಯಾಕೋ ನನ್ನ ಪ್ರಕಾರ ಅದು ಆಗೋದಿಲ್ಲ ಅಂತ ನನಗೆ ಅನ್ನಿಸಿ ನಾನು ಮತ್ತೆ ಕಾವ್ಯಕ್ಕೆ ಹೊರಳಿದೆ. ಯಾಕಂದ್ರೆ ನಾನು ಸದಾ ಅನ್ಕೊಳ್ಳೋದು, ನಾವು ನಮ್ಮ ಪ್ರಕಾರ ಏನು ಅಂತಕ್ಕಂಥದ್ದನ್ನ ಸರಿಯಾದ ರೀತಿಯಲ್ಲಿ ನಾವು ಗುರುತಿಸ್ಕೊಂಡು ಆ ನಿಟ್ಟಿನೊಳಗ ನಾವು ಮುಂದುವರಿದ್ರೆ ಬಹುಶಃ ಅಲ್ಲಿ ನಾವು ಏನಾದರೂ ಒಂದಿಷ್ಟು ಕಾಣಿಕೆ ನಮ್ಮದು.
ಮಹಾಂತಪ್ಪ ಅವರೇ, ನೀವು ನಿಮ್ಮ ಕವಿಯನ್ನು ನಿಮ್ಮ ಒಳಗೆ ಹುಡುಕ್ತಾ ಇದ್ದೀರಿ, ಹೀಗಾಗಿ ನಿಮಗೆ ಅದ್ರ ಬಗ್ಗೆ ಹೆಚ್ಚು ಒಲವದ ಅನುಭವದ ಒಂದು ಶಿಖರ ನಮ್ಮ ಪುಟ್ಟರಾಜ್ ಗವಾಯಿಗಳು.
ಯಾ ಖಂಡಿತ, ಎಸ್ ಖಂಡಿತ, ಹಾ ಯಾ
ತಂಡಗೆ ಎಲ್ಲವನ್ನು ಸಹಿಸಿಕೊಂಡು ತನ್ನ ಒಂದು ಇತಿಮಿತಿಯನ್ನು ಮೀರಿ ಇಡೀ ಸಮಾಜದ ಉತ್ತರ ಕರ್ನಾಟಕದ ಒಂದು ಪ್ರೀತಿಗೆ ಪಾತ್ರರಾದಂಥವರು ಪುಟ್ಟರಾಜ್ ಗವಾಯಿಗಳು.
ಪುಟ್ಟರಾಜ್
ನಾಟಕ ಆಡಿ ಆಡಿ ಅವ್ರು ಜಾಗ ತಗೊಂಡಾರ ಅವರು.
ಜಗತ್ತು
ಪುಟ್ಟರಾಜ್ ಆಶ್ರಮ ಅದಲ್ಲ, ಯಾವುದು ಗದಗಿನೊಳಗೆ ಪುಣ್ಯಾಶ್ರಮ ಇದಲ್ಲ, ಅದು ಜಾಗವನ್ನು ತಾವೇ ಸ್ವತಃ ದುಡಿದು ಅಂದ್ರೆ ನಾಟಕಗಳನ್ನು ಪ್ರದರ್ಶಿಸಿ ಅವರು ಮಾಡಿದ್ದಾರೆ.
ಯಾ ದುಡ್ದು ನಾಟಕಗಳನ್ನು ಪ್ರದರ್ಶಿಸಿ.
ಮತ್ತು ಎಂಥ ಒಂದು ಭಾವಜೀವಿ ಅವರು, ಹಾರ್ಮೋನಿಯಂ ನುಡಿಸ್ತಾ ಇದ್ರೆ ಅಂದ್ರೆ ದೇವಲೋಕದ ಸಂಗೀತ.
ಹ್ಮ್ ಹಾ ಸಂಗೀತ.
ಅಂಥವ್ರ ಬಗ್ಗೆ ನೀವು ಪುಸ್ತಕ ಬರೆದಿರಿ, ನಂಗೆ ಬಹಳ ಸಂತೋಷ ಆಯ್ತು. ಹೇಗೆ ಈ ಕಡೆಯಿಂದ ಆ ಕಡೆ ಹೆಂಗೆ ನಿಮ್ದು ಒಲವು ಹರಡಿತು?
ಆ ಆ ಒಂದು ಸಂದರ್ಭದಲ್ಲಿ ಕರ್ನಾಟಕದ ಮಹಾತ್ಮರ ಮಾಲಿಕೆ ಅಂತ ಹೇಳಿ ಒಂದು ಪ್ರಕಾಶನದವರು ಅದನ್ನ ಕರ್ನಾಟಕದ ಮಹಾತ್ಮರ ಕುರಿತು ಮಾಲಿಕೆ ಅವರು ಆರಂಭ ಮಾಡಿದ್ರು. ಅದು ಮಕ್ಕಳಿಗಾಗಿ ಇರಬೇಕಾಗಿತ್ತು. ಹಾಗಾಗಿ ನನಗೆ ಅದು ಅವರು ಕೇಳ್ಕೊಂಡಾಗ, ನೀವು ಪುಟ್ಟರಾಜ ಗವಾಯಿಗಳ ಕುರಿತು ನಿಮ್ಮ ಭಾಗದವರೇ ಇದ್ದಾರೆ, ನೀವು ಬರೀರಿ ಅಂತ ಹೇಳಿ ಬೆಂಗಳೂರವರು ಕೇಳಿದಾಗ ನಾನು ಬಹಳ ಪ್ರೀತಿನೇ ಇಟ್ಕೊಂಡು ಗದಗಿಗೆ ಅದಕ್ಕಾಗಿನೇ ಹೋಗಿ ಅವ್ರ ಕುರಿತು ವಿಶಿಷ್ಟವಾದಂತಹ ಅಧ್ಯಯನ ಮಾಡಿ, ನಾನು ಯಾರೋ ಹೇಳಿದಾರಂತ ಹೇಳಿ ನಾನು ಕೈಗೆಟ್ಟಿಕೊಂಡಂತಹ ಪ್ರ ಇದು ವಿಷಯ ಅದು ನನ್ನ ಒಳಗಡೆ ಹೋಗ್ತು. ಅದು ಎಷ್ಟು ನನಗೆ ಪ್ರೀತಿ ಆಯಿತು ಅಂತ ಹೇಳಿದ್ರೆ, ಎಂಥ ಅದ್ಭುತವಾದಂತಹ ಮತ್ತು ವಿಸ್ಮಯವಾದಂತಹ ಬದುಕನ್ನ ಅವರು ನಡೆಸಿದ್ರಲ್ಲ ನಮ್ಮ ಮಧ್ಯದಲ್ಲಿದ್ದುಕೊಂಡು ಅಂತ ಹೇಳಿ ನನಗೆ ಬಹಳ ಆಳಕ್ಕೆ ಇಳಿದು ಒಂದು ಮಕ್ಕಳಿಗೆ ಅದೊಂದು ಅರವತ್ತು ಪುಟದಲ್ಲಿ ಮಾತ್ರ ಬೇಕು ಹೇಳಿದ್ರು ಅವರು. ಹಾಗಾಗಿ ಬಹಳ ಒಂದು ವಿಶಿಷ್ಟವಾದಂತಹ ರೀತಿಯಲ್ಲಿ ಅವರ ಜೀವನ ಚರಿತ್ರೆಯನ್ನ ನಾನು ಅಲ್ಲಿ ಕಟ್ಟಿಕೊಟ್ಟೆ. ಅಲ್ಲಿ ಮಕ್ಕಳಿಗಾಗಿ ಕಟ್ಟಿಕೊಡ್ಬೇಕಾದ್ರೆ ನಾನು ಒಂದು ಹೇಳಕ್ಕೆ ಪ್ರಯತ್ನ ಮಾಡಿದ್ದು ಒಟ್ಟು ಸಾರ ಏನು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ತನ್ನ ಬಡತನ, ತನ್ನ ಸಂಕಷ್ಟ, ನೋವುಗೂ ಮತ್ತು ಅದರಿಂದ ಹೊರಗೆ ಬರ್ತಕ್ಕಂತಹ ಸಂಕಲ್ಪ ಮಾಡಿದಾಗ ಒಬ್ಬ ವ್ಯಕ್ತಿ ಏನನ್ನಾದರೂ ಸಾಧಿಸಬಹುದು ಅನ್ನುವುದಕ್ಕೆ ಉದಾಹರಣೆ ನಮ್ಮ ಪುಟ್ಟರಾಜ ಗವಾಯಿಗಳು ಅಂತ ಹೇಳಿ.
ಅದ್ಭುತ ಮಾತು ಡಾಕ್ಟರ್ ಬಸವ ಬೇವಿನಗಿಡದವ್ರೆ.
ಆ ಹಾ ಹ್ಮ್
ನಮ್ಮ ನಿಜವಾಗಿ ಈಗ ನೋಡ್ರಿ, ಸಾಕಷ್ಟು ನಮ್ಮ ಕನ್ನಡ ಸಾಹಿತ್ಯ ಸಾಕಷ್ಟು ಸವಾಲುಗಳನ್ನ ಪಡ್ಕೊಂಡದ. ಇಬ್ಬರನ್ನೂ ಕೇಳ್ತೀನಿ ನಾನು.
ಹ್ಮ್ ಹ್ಮ್
ಡಾಕ್ಟರ್ ಬಸವ ಬೇವಿನಗಿಡದವರು ಕೂಡ ಹಿರಿಯ ಸಾಹಿತಿಗಳು. ಇವತ್ತು ನೋಡಿ ಸಾಮಾಜಿಕ ಜಾಲತಾಣಗಳು ಬಂದದ, ಮೊಬೈಲ್ನೊಳಗೆ ನಾವು ಇಂಗ್ಲೀಷಲ್ಲೇ ಜಾಸ್ತಿ ವ್ಯವಹಾರ ಮಾಡ್ತೀವಿ, ಕನ್ನಡದಷ್ಟು ಅಂದವಾದ ಅಕ್ಷರ ಬೇರೆ ಯಾವುದೂ ಇಲ್ಲ ಅಂತ ಬಹಳ ಜನ ಹೇಳ್ತಾರೆ. ಆದರೂ ನಮ್ಮ ಜನ ದೂರ ಹೋಗ್ತಾರೆ. ನಮ್ಮ ಮಕ್ಕಳೆಲ್ಲ ಆಂಗ್ಲ ಮಾಧ್ಯಮಕ್ಕೆ ಕಳಿಸಿದೀವಿ. ಹೀಗಾಗಿ ನಾವು ಅವರು ನಮ್ಮ ಸಂಸ್ಕೃತಿಯನ್ನು ಕಳ್ಕೊಳ್ತಾ ಇರೋದನ್ನು ನಾವೇ ನೋಡ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ ತಮ್ಮಂಥ ಹಿರಿಯರಿಂದ ಮತ್ತು ಗ್ರಾಮೀಣ ಪ್ರತಿಭೆಗಳ ಮೂಲಕ ಕನ್ನಡ ಉಳಿತಾ ಇದೆ. ಏನು ಸಾಹಿತಿಗಳ ಒಂದು ಕಾಣಿಕೆ ಏನಿರ್ಬೋದು ಡಾಕ್ಟರ್ ಬಸವ ಬೇವಿನಗಿಡದ? ಕನ್ನಡ ಉಳಿಸ್ಬೇಕಲ್ಲ.
ಒಂದು ನೀವು ಹೇಳಿದ್ದು ಸರಿ ಚೋಳಿನವರೇ, ಕನ್ನಡ ಅದಕ್ಕೆ ಸವಾಲುಗಳು ಎದುರಾಗ್ತವೆ. ಕನ್ನಡ ಭಾಷೆಗೆ ಸಾಹಿತ್ಯ, ಕನ್ನಡ ಭಾಷೆಯನ್ನ ಯಾವ ರೀತಿ ನಾವು ಉಳಿಸ್ಕೊಳ್ಬೇಕು ಮತ್ತು ಅದನ್ನ ಕನ್ನಡ ಮಾಧ್ಯಮದಲ್ಲಿ ಮಕ್ಕಳು ಓದುವಂಗ ಮಾಡ್ಬೇಕು ಅನ್ನೋದು ಒಂದು ಬಹಳ ಬಹಳ ಅಗತ್ಯದ ಕೆಲಸ. ಅದು ಮಾಡ್ಬೇಕು ನಾವೆಲ್ಲರೂ.
ಈಗ ನೋಡಿ, ಕನ್ನಡ ಮಾಧ್ಯಮದಲ್ಲಿ ನನ್ನ ಮಕ್ಕಳು ಓದಿಲ್ಲ ಅಂದ್ರೆ ಕನ್ನಡ ಭಾಷೆಯೊಳಗೆ ಅವ್ರು ವ್ಯವಹಾರ ಮಾಡೋದೇ ಇಲ್ಲ. ಹೀಗಾಗಿ ಅವರು ಕನ್ನಡ ತಾಯಿ ಬಗ್ಗೆನೇ ಆಲೋಚನೆ ಮಾಡೋದಿಲ್ಲ ಅಂತಂದಾಗ ಪಾಲಕರ ಬಗ್ಗೆ ಬಹಳ ವಿಶಿಷ್ಟವಾಗಿ ಆಲೋಚನೆ ಮಾಡೋದು ಬಹಳ ಕಷ್ಟ ಆಗ್ತದೆ.
ಅಲ್ಲ, ಅದ್ರ ಸವಾಲುಗಳು ಇದಾವೆ.
ಅದು ಸ್ಥಿತ್ಯಂತರಗೊಳ್ತಾ ಅನುಭವಿಸ್ತಿದ್ದೀವಿ.
ಸವಾಲುಗಳು ಸವಾಲುಗಳು ಇಲ್ಲ ಅಂತಲ್ಲ, ಸವಾಲುಗಳು ಇದಾವೆ. ಆದ್ರೆ ಕನ್ನಡ ಅದು ನಶಿಸಿ ಹೋಗ್ತಾ ಇದೆ, ಕನ್ನಡ ಅದಕ್ಕೆ ಭವಿಷ್ಯ ಇಲ್ಲ ಅಂತ ಅನ್ನೋ ಮಾತು ಅದೆಲ್ಲ ಸುಳ್ಳು. ಆದ್ರೆ ಯಾಕಂತಂದ್ರೆ ಈಗ ನಾವು ವಿಚಾರ ಮಾಡಿದ್ರೆ ಮೊದಲಿನಕ್ಕಿಂತ ಮೊದಲಿನಕ್ಕಿಂತ ಒಂದು ಹತ್ತು ಹದಿನೈದು ಪಟ್ಟು ಪತ್ರಿಕೆಗಳು ಜಾಸ್ತಿ ಆಗಿದ್ದಾವೆ. ಮೊದಲಿನಕ್ಕಿಂತ ದೃಶ್ಯ ಮಾಧ್ಯಮದಲ್ಲಿ ಕನ್ನಡ ಇದೆ, ಮೊದಲಿನಕ್ಕಿಂತ ಎಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಕನ್ನಡ ಬಳಸ್ತಾರೆ, ಎಲ್ಲರೂ ಕನ್ನಡದಾಗ ಬರೀತಾರೆ, ಕನ್ನಡ ಓದ್ತಾರೆ, ಯೂಟ್ಯೂಬ್ ನೋಡ್ತಾರೆ, ಕನ್ನಡದಾಗ ಇರ್ತದೆ, ಆಮೇಲೆ ಮಾತಾಡ್ತಾರೆ, ಕನ್ನಡ ಬಳಕೆ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಮೆಟ್ರೋ ನಗರಗಳಲ್ಲಿ ಅದೇನಾಗ್ತಾ ಇದೆ, ಅದಕ್ಕೆ ಬಹಳಷ್ಟು ಕಂಟಕಗಳು ಇದಾವೆ.
ಹ್ಮ್
ಅದಕ್ಕೆ ಅಲ್ಲಿ ಅಂತ ನಗರಗಳಲ್ಲಿ ಮಾಡ್ಬೇಕು ನಾವು.
ಹ್ಮ್
ಆದ್ರೆ ಉಳಿದ ಕಡೆ ಕನ್ನಡ ಮತ್ತಷ್ಟು ಸಮೃದ್ಧಿ ಆಗಿದೆ ಹೊರತು ಅದೇನು ಅದಕ್ಕೇನ ಮುಪ್ಪೇನಾಗಿಲ್ಲ ಅಂತ ಅನ್ಸುತ್ತೆ.
ಬಹಳ ಸಂತೋಷ ಮಹಾಂತಪ್ಪ ನಂದೂರ್ ಅವರೇ.
ಸರ್ ಸರ್ ಈ ಹ್ಮ್
ಈಗ ನೋಡ್ರಿ, ನೀವು ನಿಮ್ಮ ಕಥೆ ಮತ್ತು ಕಾವ್ಯದ ಪ್ರಕಾರ ಅಲ್ಲದೆ ಲೇಖನಗಳನ್ನು ಕೂಡ ಬರೆದಿರಿ, ಪತ್ರಿಕೆಗಳಿರ್ತಾವ ಲೇಖನಗಳನ್ನ ಪ್ರಕಟಿಸಿರಿ.
ಹ್ಮ್ ಎಸ್ ಸರ್. ಹಾಂ,
ತಮ್ಮ ಒಂದು ಒಟ್ಟಾರೆ ಸಾಹಿತ್ಯದ ಒಂದು ನಾವು ನೋಡ್ತಾ ಇದ್ರೆ ಅಂದ್ರೆ ನಿಮ್ಮ ಒಂದು ಕನ್ನಡ ಬಗೆಗಿನ ಪ್ರೀತಿ ಅನನ್ಯವಾದದ್ದು. ನೀವು ವೃತ್ತಿಯಲ್ಲಿ ಬೇರೆ ಭಾಷೆಯಲ್ಲಿ ವ್ಯವಹಾರ ಮಾಡ್ಬೇಕಾಗತ್ತೆ, ಯಾಕಂದ್ರೆ ರೈಲ್ವೆ ಇಲಾಖೆ ಅಂದ್ರೆ ಹಿಂದಿ ಭಾಷೆ ಪ್ರಮುಖವಾಗಿದೆ.
ಇಂಗ್ಲೀಷು
ಅಲ್ಲಿ ಆದ್ರೂ ಕೂಡ ನೀವು ಸಮಯ ಮಾಡಿಕೊಂಡು ಕನ್ನಡದ ಬಗ್ಗೆ ಅಪರಿಮಿತ ಪ್ರೇಮ ಮಾಡಿಕೊಂಡು ನೀವು ಬರೆದ್ರಲ್ಲ, ಹೇಗೆ ನಿಮ್ಮಂಥವ್ರು ಇರೋದ್ರಿಂದನೇ ಕನ್ನಡ ಒಂದು ಇನ್ನೂ ಕೂಡ ಡಾಕ್ಟರ್ ಬಸು ಹೇಳಿದಂಗೆ ಅದು ನಿತ್ಯ ಹರಿದ್ವರ್ಣ. ಕನ್ನಡ ಭಾಷೆಗೆ ಎಂದೂ ಸಾವಿಲ್ಲ.
ಎಸ್, ನಿತ್ಯ ಹರಿದ್ವರ್ಣ, ಸಾವಿಲ್ಲ.
ಕನ್ನಡ ಭಾಷೆ ಎಂದೆಂದಿಗೂ ಕೂಡ ಕನ್ನಡ ತಾಯಿ ಅವರನ್ನ ನಾವು ಪ್ರೀತಿಸುವಂತ ಬಗೆಯನ್ನು ಹೆಚ್ಚಿಸೋದು ಬಿಟ್ರೆ ಮತ್ತೇನು ಏನು ಕಂಟಕ ಬರಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ ತಾವು.
ಹ್ಮ್ ಹಾಂ ಹಾಂ ಎಸ್ ಸರ್. ಈ ನಿಟ್ಟಿನೊಳಗೆ ಕನ್ನಡ ನಮ್ಮ ಬಸವರು ಹೇಳಿದ ಹಾಗೆ ಕನ್ನಡಕ್ಕೆ ಒಂದು ಅಂತ್ಯದ ಕಾಲ ಅಂತ ಹೇಳಿ ಯಾರು ನಾವು ನಿರಾಶೆಗೊಳ್ಬೇಕಾಗಿಲ್ಲ. ಆದರೆ ಒಂದು ಎಚ್ಚರದ ಹೆಜ್ಜೆಯನ್ನ ನಾವು ಇಡಬೇಕಾಗ್ತದೆ. ಇವತ್ತು ಆಂಗ್ಲ ಮಾಧ್ಯಮದ ಒಂದು ಪ್ರಕಾರ ಪ್ರಾರಂಭದಿಂದಲೇನೆ ಹೆಚ್ಚಾಗಿದ್ದು, ಅದನ್ನ ಇಟ್ಕೊಂಡೇನೆ ಕನ್ನಡವನ್ನ ನಾವು ಯಾವ ರೀತಿಯಾಗಿ ಬೆಳೆಸಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಹಿರಿಯರಾದಂಥವ್ರು, ಸಾಹಿತಿಗಳಾದಂಥವ್ರು ಚಿಂತನೆ ಮಾಡಬೇಕಾದಂಥದ್ದು ಅಂತ ಹೇಳಿ ನನಗನ್ನಿಸ್ತದೆ. ನಾವು ಇರುವಂತಹ ಒಂದು ಪರಿಸರದಲ್ಲೇನೆ ಕನ್ನಡ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ತಕ್ಕಂಥ ಕಾರ್ಯ ಆಗಬೇಕು ಅಂತ ಹೇಳಿ ನಾನು ಬಲವಾಗಿ ನಂಬಿದವನು. ನನ್ನ ಒಂದು ಉದಾಹರಣೆನೇ ನಾನು ತೆಗೆದುಕೊಂಡ್ರೆ, ನಾನು ರೈಲ್ವೆ ಇಲಾಖೆನಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನಮ್ಮ ಹುಬ್ಬಳ್ಳಿಗೆ ವಲಯ ಕಚೇರಿ ಬಂತು, ಝೋನಲ್ ಆಫೀಸ್ ಅಂತೀವಿ, ಬಹಳ ದೊಡ್ಡ ಕಚೇರಿ. ಅಲ್ಲಿ ಬಂದಾಗ ನಾವು ಕನ್ನಡಿಗರು ಬಹಳ ಅಲ್ಪಸಂಖ್ಯಾತರಿದ್ದೆವು, ಬಹಳ ಕಡಿಮೆ ಇದ್ದೀವಿ ನಾವು.
ಅಲ್ಲಿ ಬಹಳ ಕಡಿಮೆ ಇದ್ರು ಎಲ್ಲರೂ.
ನಾವೆಲ್ಲರೂ ಒಟ್ಟುಗೂಡಿ ಸಮಾನ ಮನಸ್ಕರು ಸೇರಿಸಿಕೊಂಡು ಒಂದು ಕನ್ನಡ ಸಂಘ ಅಂತ ಆರಂಭ ಮಾಡಿ ನಾವು ಅಲ್ಲಿ ನಮ್ಮ ಕನ್ನಡಿಗರಲ್ಲಿ ಕನ್ನಡಾಭಿಮಾನವನ್ನ ಉಂಟು ಮಾಡತಕ್ಕಂಥದ್ದು ಮತ್ತು ಪರಭಾಷಿಕರಿಗೆ ಕನ್ನಡದ ಇಂಪು ಏನು, ಕನ್ನಡದ ಚರಿತ್ರೆ ಏನು, ಅದರದ ಸ್ವಾರಸ್ಯ ಏನು ಅಂತಕ್ಕಂಥದ್ದು ತಿಳಿಸಿ ಹೇಳ್ತಕ್ಕಂಥ ಕಾರ್ಯ ನಿರಂತರವಾಗಿ ನಾನು ನಿವೃತ್ತಿ ಆಗುವವರೆಗೆ ಇಪ್ಪತ್ತು ವರ್ಷದವರೆಗೆ ನಾನು ನಮ್ಮ ರೈಲ್ವೆ ಇಲಾಖೆಯಲ್ಲಿ ಕನ್ನಡ ಸಂಘ ಕಟ್ಟಿಕೊಂಡು ಕನ್ನಡ ಬೆಳೆಸ್ತಕ್ಕಂಥ, ಕನ್ನಡವನ್ನ ಅಲ್ಲಿ ಪಸರಿಸ್ತಕ್ಕಂಥ ಕಾರ್ಯವನ್ನ ನಾನು ಮಾಡಿದ್ದಿದೆ. ಆ ರೀತಿಯಾಗಿ ವೈಯಕ್ತಿಕ ನೆಲೆಯಲ್ಲಿ ನಾವು ನಮ್ಮ ಪರಿಸರವನ್ನ ಕಟ್ಟಿಕೊಡ್ಬೇಕಾಗ್ತದೆ ಅಂತಕ್ಕಂಥದ್ದು.
ಅದ್ಭುತ ಅದ್ಭುತ ಮಹಾಂತಪ್ಪ ನಂದೂರ್ ಅವರೇ,
ಅಂದ್ರೆ ಅವರು ಪ್ರತಿ ವರ್ಷ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರು.
ಹಾ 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 ಹ್ಮ್.
ಬಹಳ ಸಂತೋಷ ಬಹಳ ಸಂತ ಇದು ಕನ್ನಡ ಒಂದು ಅಂದ್ರೆ
ಮತ್ತೆ ಈ ನಿಟ್ಟಿನಲ್ಲಿ ಇನ್ನೊಂದು ನನ್ನ ವೈಯಕ್ತಿಕ ಇದರಲ್ಲಿ ಹೇಳುವುದಾದ್ರೆ, ನಮ್ಮ ಮಕ್ಕಳನ್ನ ನಾವು ಮಾದರಿಯಾಗಿ ನಾವು ಕನ್ನಡ ಮಾಧ್ಯಮದಲ್ಲಿ ನಾವು ಏಳನೇತಿವರೆಗೆ ಆದರೂ ಕೂಡ ನಾವು ನಮ್ಮ ಮಕ್ಕಳನ್ನ ಕನ್ನಡದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿಸಬೇಕು ಅಂತಕ್ಕಂಥದ್ದನ್ನು ನನ್ನ ಬಲವಾದ ಒಂದು ಆಶಯ.
ಖಂಡಿತ
ನನ್ನ ಮಗನನ್ನೇ ಒಂದು ಪ್ರಯೋಗಕ್ಕೆ ಒಡ್ಡಿ ನಾನು ಆಂಗ್ಲ ಮಾಧ್ಯಮಕ್ಕೆ ಸೇರಿಸಲಿಕ್ಕೆ ಅವಕಾಶ ಇದ್ದಂತ ಸಂದರ್ಭದಲ್ಲಿಯೂ ಕೂಡ ನನ್ನ ಮಗನನ್ನ ನಾನು ಏಳನೇತಿವರೆಗೆ ಕನ್ನಡ ಮಾಧ್ಯಮಕ್ಕೆ ಸೇರಿಸಿ, ಎಂಟನೇತಿಯಿಂದ ಆಂಗ್ಲ ಮಾಧ್ಯಮಕ್ಕೆ ಸೇರಿಸಿ, ಇವತ್ತು ಅವನು ಡಾಕ್ಟರ್ ಆಗಿ ಎಂ ಡಿ ಕಂಪ್ಲೀಟ್ ಮಾಡಿ ಡಿ ಎಂ ಓದ್ತಾ ಇದ್ದಾನೆ. ಅಂದ್ರೆ ನಾನು ಇಟ್ಕೊಂಡಿದ್ದಾನೆ, ಖಂಡಿತ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಅದು ಕನ್ನಡ ಬಗ್ಗೆ ಪ್ರೀತಿ ಇಟ್ಕೊಂಡಿದ್ದಾರೆ ಖಂಡಿತ ಖಂಡಿತ ಈಗ ಕೇಂದ್ರ ಸರ್ಕಾರದ ಈ ನ್ಯೂ ಎಜುಕೇಶನ್ ಪಾಲಿಸಿ ಒಳಗ, ಹೊಸ ಶಿಕ್ಷಣ ನೀತಿ ಒಳಗ ಕೇಂದ್ರ ಕೇಂದ್ರೀಯ ಶಾಲೆಗಳಲ್ಲಿ ಕೂಡ ಕನಿಷ್ಠ ಎರಡನೇತಿಯವರೆಗೆ ಮಾತೃಭಾಷೆಯಲ್ಲಿ ಶಿಕ್ಷಣ ಆಗಬೇಕು ಅಂತ ಆಗಿದೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹಾ
ಮೂರು ನಂತರ ಇಂಗ್ಲಿಷು, ನಂತರ ಹಿಂದಿ ಹಿಂಗೆ ಮಾಡಬೇಕು ಅಂತ ಬಂದಿದೆ.
ಹಾ
ಅಂದ್ರೆ ಕನ್ನಡಕ್ಕೆ ಈಗ ಸಾಕಷ್ಟು ಪ್ರಾಮುಖ್ಯತೆ ಬಂದಿದೆ. ಒಂದು ನಾವು ಕನ್ನಡ ಪರ ಹೋರಾಟ ಬಗ್ಗೆ ವಿಚಾರ ಮಾಡಬೇಕಿದ್ರೆ ಬಸವಾದಿ ಪ್ರಮಥರ ನಂತರ ಕನ್ನಡವನ್ನು ಸರಳೀಕರಿಸಿದ್ರು ಅವರು. ನಂತರ ಮಧ್ಯಕಾಲೀನ ಯುಗದೊಳಗ ಆ ಒಂದು ಕನ್ನಡಕ್ಕೆ ಭವ್ಯ ಒಂದು ಕಾಣಿಕೆ ಬಂದಿರುವಂತದ್ದು ದಾಸ ಪರಂಪರೆಯಿಂದ.
ಹ್ಮ್
ಅದರೊಳಗೆ ಕನಕದಾಸರು ವಿಶಿಷ್ಟವಾಗಿ ನಿಲ್ತಾರೆ.
ಯಾ ಖಂಡಿತ ಸರ್, ಅದ್ಭುತ ಕವಿ.
ಒಬ್ಬ ಮೇಧಾವಿ ಕವಿಯಾಗಿ ಮತ್ತೆ ಮಹಾಕಾವ್ಯಗಳನ್ನು ಬರೀತಾರ ಅವರು.
ಎಸ್ ಹೌದು,
ಕನಕದಾಸರ ಒಂದು ಕಾಣಿಕೆ ಏನಿದೆ ಅಲ್ಲ, ಅವರು ಕೀರ್ತನೆಗಳು ಎಷ್ಟು ಕ್ಲಿಷ್ಟವಾಗಿವೆ, ಆ ಹಾಡ್ಲಿಕ್ಕೆ ಬರೋರಿಗೆ ಎಷ್ಟು ಬಹಳ ಕಷ್ಟ, ಅರ್ಥ ಮಾಡ್ಕೊಂಡು ಹಾಡೋದು ಬಹಳ ಕಷ್ಟ. ಅಂತ ಒಂದು ನಮಗೆ ಕನಕದಾಸರ ರಚನೆಗಳು ನೋಡಿದ್ರೆ ಬೇಂದ್ರೆ ನೆನಪಾಗ್ತಾರೆ, ಶಬ್ದ ಬ್ರಹ್ಮ ಬೇಂದ್ರೆ ನೆನಪಾಗ್ತಾರ.
ಖಂಡಿತ ಸರ್. ಎಸ್ ಎಸ್
ಕನಕದಾಸರ ಕೊಡುಗೆ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ನಾನು ಕನಕದಾಸರಿಗೆ ಒಬ್ಬ ಸಮಾಜ ಪರಿವರ್ತನೆಗಿಂತಲೂ ನಾನು ಅವರನ್ನ ಒಬ್ಬ ಶ್ರೇಷ್ಠ ಕವಿಯಾಗಿ ಅವರನ್ನ ನಾನು ಕಂಡಿದ್ದೇನೆ. ಅವರ ಒಂದು ದಾಸ ಗೀತೆಗಳಲ್ಲಿ ಕಾವ್ಯ ಎಷ್ಟು ಸೊಗಸಾಗಿ, ಎಷ್ಟು ಪ್ರಬುದ್ಧವಾಗಿ ಮೂಡಿ ಬಂದಿದೆ ಅಂತ ಹೇಳಿದ್ರೆ, ಖಂಡಿತವಾಗೂ ಒಬ್ಬ ಕವಿಯಾದಂಥವನು, ಇವತ್ತಿನ ಸಮಾಜದ ಒಂದು ಪರಿವರ್ತನೆಯನ್ನು ಬಯಸ್ತಕ್ಕಂಥವನು ಕನಕದಾಸರನ್ನ ನಾವು ಖಂಡಿತವಾಗ್ಲೂ ಓದ್ಲೇಬೇಕು. ನಾವು ದಾಸರ ಅಂದ ಕೂಡ್ಲೇನೆ ಮತ್ತೆ ಎಲ್ಲೆಲ್ಲಿಗೂ ಹೋಗ್ತೀವಿ ಹೊರತಾಗಿ ಕನಕದಾಸರನ್ನ ಒಂದ್ ಕಡೆ ಇಡ್ತೀವಿ, ಆದ್ರೆ ಮತ್ತೆಲ್ಲೂ ನಾವು ಆ ಕಡೆ ನಮ್ಮ ಕಿವಿ ಮನಸ್ಸನ್ನ ಕೊಡ್ತೀವಿ. ಖಂಡಿತವಾಗ್ಲೂ ಕನಕದಾಸರು ಅವರ ಒಂದು ಕಾವ್ಯ ಮತ್ತು ಸಾಮಾಜಿಕ ಕಳಕಳಿ ದೃಷ್ಟಿಯಿಂದ ಬಹಳ ಇವತ್ತಿನ ದಿವಸಕ್ಕೂ ಕೂಡ ಅಷ್ಟೇ ಪ್ರಸ್ತುತ.
ಎಲ್ಲ ಅಜಾತಶತ್ರು ಅವರು, ಎಲ್ಲ ಯಾರನ್ನು ಕೂಡ ದ್ವೇಷ ಮಾಡಲಿಲ್ಲ.
ದ್ವೇಷ ಮಾಡಲಿಲ್ಲ, ಕಂಡೆ ಮಳ ಯಾ ಎಂಥದ್ದು
ತಲ್ಲಣಿಸಿದ್ರು ಕಂಡೆ ತಾಳು ಮನವೇ, ಆ ಎಲ್ಲರನ್ನು ಸಲವನು ಇದಕ್ಕೆ ಸಮಸ್ಯೆ ಬೇಡ ಅಂದ್ರೆ ನೋಡ್ರಿ, ತಲ್ಲಣ ಅನ್ನೋದೇನೆ ನಮ್ಮ ಒಂದು ಸಮಸ್ಯೆಗಳಿಗೆ ಮೂಲ ಅಂತ ಹೇಳ್ತಾರ ಅವರು.
ಯಾ ಮೂಲ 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 ಹ್ಮ್
ಎಷ್ಟು ಮೇಧಾವಿತನ ಅಂದ್ರೆ, ನಾನು ಹೋದರೆ ಹೋದೇನು ಅಂತ ಹೇಳ್ತಾರ ಅವರು.
ಹಾ
ನಾನು ಗರ್ವ ಅನ್ನೋದು ಇರಬಾರ್ದು ಅನ್ನೋದು ಅಂದ್ರೆ ತಮ್ಮ ಸಣ್ಣ ಸಣ್ಣ ಮಾತುಗಳಲ್ಲೇ ನಮಗೆ ಒಂದು ಮಹಾ ಬ್ರಹ್ಮಾಂಡವನ್ನು ಅವ್ರು ನೀಡ್ತಾರೆ. ಹೌದಲ್ಲ?
ಖಂಡಿತ ಸರ್. ಬಹಳ ಅವರ ಕಾವ್ಯ ಅಂತೂ ನಾನು ಬಹಳ ಒಬ್ಬ ಕವಿಯಾಗಿ ಅವರ ಕಾವ್ಯದ ಬಗ್ಗೆ ನಾನು ಬಹಳ ಪ್ರೀತಿ ಇಟ್ಕೊಂಡು ಓದ್ತೇನೆ ಸರ್. ಬಹಳ ಅವರ ರಚನೆ ಎಷ್ಟು ಸುಂದರವಾದ, ಎಷ್ಟು ಅವರು ಲಾಲಿತ್ಯಪೂರ್ಣವಾಗಿ, ರಸಾತ್ಮಕವಾಗಿ, ಕಾವ್ಯಾತ್ಮಕವಾಗಿ ಅವರ ರಚನೆ ಗೀತೆಗಳನ್ನು ಕಟ್ಟಿಕೊಡ್ತಾರೆ ಅಂತ ಹೇಳಿದ್ರೆ ನನಗೆ ಬಹಳ ಪ್ರೀತಿ.
ಆ ಕನಕದಾಸರು ಅಂದ್ರೆ ಯಾವ ರೀತಿ ಒಂದು ನಾವು ಹೇಳಿದೇವಲ್ಲ ಈಗ, ಅವರು ವ್ಯಕ್ತಿ ವಿಕಾಸ ಮತ್ತು ಸಾಮಾಜಿಕ ವಿಕಾಸ ಎರಡನ್ನೂ ಅವರ ಕಾವ್ಯ ಹೇಳ್ತದಂತೆ.
ಅವೆರಡು ಅಂದ್ರೆ ನಾವು ವ್ಯಕ್ತಿಗತವಾಗಿ ನಾವು ಅಭಿವೃದ್ಧಿ ಆಗ್ಬೇಕು, ಉದ್ಧಾರ ಆಗ್ಬೇಕು, ಎಲ್ಲ ಆಗ್ಬೇಕು. ಆಮೇಲೆ ಅದ್ರ ಜೊತೆಗೆ ನಮ್ಮ ಸುತ್ತಲಿನ ಸಮಾಜವನ್ನು ಕೂಡ ಅದರಲ್ಲಿ ಏನೋ ಒಂದು ಅನಿಷ್ಟತೆ ಇದ್ರು ಅಥವಾ ಏನೋ ಮೇಲು ಕೀಳು ಇದ್ರೆ ಅದನ್ನ ನಾವು ಅದನ್ನ ಪ್ರತಿಭಟನೆ ಮಾಡ್ಬೇಕು ಅನ್ನೋದು ಕೂಡ ಕನಕದಾಸರ ಒಂದು ಹೇಳುವಂತ ಒಂದು.
ಎಸ್ ಎಸ್ ದೊಡ್ಡ ಭಕ್ತಿ ಹ್ಮ್
ಮತ್ತೆ ಇನ್ನೊಂದು ಭಕ್ತಿಯ ಪ್ರತೀಕ ಕನಕದಾಸರು. ಭಕ್ತಿ ಭಾವ ಅನ್ನೋದು ಏ ಹೆಂಗಿರ್ಬೇಕು ಅಂತ ಅವ್ರು ನೋಡಿ ಕಲಿಬೇಕು. ನೋಡಿ, ಕನ ಕನಕದಾಸರಿಗೆ ಕೃಷ್ಣ ದರ್ಶನ ಕೊಡ್ತಾನೆ, ದಿಕ್ಕು ಬದಲಿಸಿ ದರ್ಶನ ಕೊಡ್ತಾನೆ, ಅಂತ ಭಕ್ತಿ ಅವ್ರದ್ದು. ಬಹಳ ಸಂತೋಷ ಮಹಾಂತಪ್ಪ ನಂದೂರ್ ಅವರೇ, ಇಲ್ಲಿ ತನಕ ಬಹಳ ವಿಸ್ತೃತವಾಗಿ ಮಾತಾಡಿದ್ವಿ ನಾವು.
ಖಂಡಿತ ಸರ್.
ಮುಖ್ಯವಾಗಿ ನಮ್ಮ ಜೊತೆಗೆ ಡಾಕ್ಟರ್ ಬಸು ಬೇವಿನಗಿಡದ ಇದ್ದಾರೆ, ಅದು ನಮ್ಮ ಹೆಮ್ಮೆ.
ಹ್ಮ್
ಈಗ ನೀವು ಒಟ್ಟಾರೆ ಒಬ್ಬ ಸಾಹಿತಿಯಾಗಿ ನೀವು ಆಕಾಶವಾಣಿಗೆ ಬಂದು ಸಂದರ್ಶನ ಕೊಡ್ತಾ ಇದ್ದೀರಿ, ನಿಮ್ಗೆ ಏನು ಅನಿಸ್ತದೆ? ಅಂದ್ರೆ ನಿಮ್ಮ ಬದುಕಿನ ಸಾರ್ಥಕತೆ ಕ್ಷಣಗಳಿಗೆ ಇದು ಒಂದ. ಹೇಗೆ ಕನ್ನಡ ಸಾಹಿತ್ಯಕ್ಕೆ ಆಕಾಶವಾಣಿ ಕೊಡುಗೆ ನೀಡುತ್ತಾ ಇದೆ? ತೊಂಬತ್ತು ವರ್ಷಗಳ ಒಂದು ಸುದೀರ್ಘ ಪಯಣದಲ್ಲಿ ನಾವಿದ್ದೇವೆ.
ನಾವೆಲ್ಲರೂ ಆಕಾಶವಾಣಿಯ ಗೀತೆಗಳು, ಕಾರ್ಯಕ್ರಮಗಳನ್ನ ಬಾಲ್ಯದಲ್ಲಿ ಕೇಳ್ಕೊಂಡೇನೆ ಬೆಳೆದಂಥವರು. ಇವತ್ತಿಗೂ ಕೂಡ ಒಂದು ಸೊಗಸಾದ ಒಂದು ಮನಸ್ಸಿಗೆ ನೆಮ್ಮದಿಯನ್ನ ಮತ್ತು ಜಾಗೃತಿಯನ್ನ ಮಾಡ್ತಕ್ಕಂತಹ ಒಂದು ಮಾಧ್ಯಮ, ಸಾಮಾನ್ಯ ಜನರಿಗೂ ಒಳಗೊಂಡು ಒಂದು ಗ್ರಾಮೀಣ ಪ್ರದೇಶವನ್ನು ಒಳಗೊಂಡು ನೀಡ್ತಕ್ಕಂಥ ಏನಾದರೂ ಒಂದು ಮಾಧ್ಯಮ ಆಗಿದ್ರೆ ಅದು ನಮ್ಮ ಆಕಾಶವಾಣಿ. ನನಗಂತೂ ವಿಶೇಷವಾದಂತಹ ಪ್ರೀತಿ ಈ ನಮ್ಮ ಆಕಾಶವಾಣಿಯ ಮೇಲೆ. ನಾನು ನನ್ನ ಪರಿಚಯವೂ ಕೂಡ ಈ ಆಕಾಶವಾಣಿಯ ಮೂಲಕ ಆಗಿದೆ.
<laughs> ನೋಡ್ರಿ, ನಿಮಗೆ ಆ ಮಹಾಂತಪ್ಪ ನಂದೂರ್ ಅವರೇ, ಬಸು ಬೇವಿನಗಿಡದವರ ಸ್ನೇಹ ಇದೆ, ಒಳ್ಳೆ
ಸಾಕಷ್ಟು ಸಹ ನಮ್ಮ ಗೆಳೆಯರು ಬಸವ ಬೇವಿನಗಿಡದ ಹ್ಮ್ ಖಂಡಿತ ಸರ್.
ಅಂದ್ರೆ ಆಕಾಶವಾಣಿಗೆ
ಸಾಹಿತಿಗಳು. ಆಮೇಲೆ ಈಗ ನೀವು ಈಗ ಪ್ರವೃತ್ತಿನೇ ಈಗ ನಿಮ್ಮ ವೃತ್ತಿ ಆಗುತ್ತೆ, ಯಾಕಂದ್ರೆ ನಿವೃತ್ತರಾಗಿದ್ದೀರಿ, ಅದು ಒಂದು ಸೌಭಾಗ್ಯ ನಿಮಗೆ.
ನಿವೃತ್ತರಾಗಿದ್ದೀವಿ. ಎಸ್,
ಕನ್ನಡ ಭಾಷೆ ಕಾಣಿಕೆ ಕೊಡ್ಲಿಕ್ಕೆ ನಿಮಗದೊಂದು ಸದಾವಕಾಶ ಬಂದಿದೆ.
ಹಾ ಹ್ಮ್ ಯಾ
ಇನ್ನೂ ಹೆಚ್ಚು ಹೆಚ್ಚು ಕೃತಿಗಳು ಬರಲಿ, ಕವನ ಸಂಕಲನಗಳು ಬರಲಿ, ಮತ್ತೆ ನಿಮಗೂ ಕೂಡ ಅಕಾಡೆಮಿ, ರಾಜ್ಯ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಬರಲಿ ಅಂತ ಹಾರೈಸ್ತಾ, ಒಬ್ಬ ರೈಲ್ವೆ ನೌಕರರಾಗಿ, ರೈಲ್ವೆ ಆಡಳಿತಗಾರರಾಗಿ ನೀವು ಇಷ್ಟು ಯಶಸ್ವಿಯಾಗಿ ಕ ಅಲ್ಲಿ ಕನ್ನಡ ಇಲ್ಲದ ಪ್ರದೇಶದಲ್ಲಿ ಕೆಲಸ ಮಾಡಿ ಕನ್ನಡ ಕಸ್ತೂರಿಯನ್ನು ಬೆಳೆಸೋ ಕೆಲಸ ಮಾಡ್ತಾ ಬಂದ್ರಲ್ಲ, ನಿಮಗೆ ಧನ್ಯೋಸ್ಮಿ.
ಖಂಡಿತ
ನಿಮ್ಮ ಒಂದು ಪ್ರಯತ್ನಗಳು ಹೀಗೆ ಮುಂದುವರಿಯಲಿ. ಡಾಕ್ಟರ್ ಬಸು ಬೇವಿನಗಿಡದವರಂಥ ಹಿರಿಯ ಸಾಹಿತಿಗಳ ಒಂದು ಸಂಪರ್ಕ ನಿಮಗೆ ಸದಾ ಇರಲಿ ಅಂತ ಹಾರೈಸ್ತಾ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು ಡಾಕ್ಟರ್ ಬಸು.
ಯಾ
ಹಾ
ನಿಮಗೆ ನೀವು ಯಾವಾಗಲೂ ನಮ್ಮವರು, <laughs> ನೀವಿದ್ರೆ ಇನ್ನೂ ಕನ್ನಡ ಕಸ್ತೂರಿ ಪರಿಮಳ.
ನೀವು ಈ ಕನ್ನಡ ಅಲ್ಲ, ಕನ್ನಡ ಭಾಷೆ ಆ ಶರಣಬಸವ ಚೋಳಿನ್, ನೀವು ಕನ್ನಡ ಭಾಷೆಯ ಹಿರಿಮೆಯನ್ನು ಕುರಿತು ಒಂದು ಮಾತು ಹೇಳಿ ನೀವು ಶುರು ಮಾಡಿದ್ರಿ ಈ ಮಹಾಂತಪ್ಪ ನಂದೂರ್ ಅವ್ರ ಸಂದರ್ಶನ.
ಹೌದು,
ನಾ ಅಂತದೇ ಒಂದು ಮಾತಿನಿಂದ ಇದನ್ನ ಮುಕ್ತಾಯ ಮಾಡೋಣ ಅಂತ ಹೇಳ್ತೇನೆ.
ಖಂಡಿತ.
ಅಲ್ಲಿ ಒಂದು ಕವಿರಾಜ ಮಾರ್ಗದಲ್ಲಿ ಒಂದು ಮಾತು ಬರ್ತದೆ, ಪದವರಿದು ನುಡಿಯಲು, ಪದವರಿದು
ಆಹಾ
ಹ್ಮ್
ನುಡಿಯಲು ನುಡಿದದನ್ನು ಅರಿಯಲು ಮಾರ್ಪರ ನಾಡವರ್ಗಳ್.
ಆಹಾ
ಆ ಅಂದ್ರೆ ಕನ್ನಡಿಗರಿಗೆ ಯಾವ ಪದ ಉಪಯೋಗ ಮಾಡಬೇಕು, ಆ ಪದಗಳನ್ನ ಹೆಂಗ್ ಬಳಸಬೇಕು ಅಂತ ಗೊತ್ತಿದೆ, ಬಳಸೋದು ಗೊತ್ತಿದೆ, ಬೆಳೆಸೋದು ಗೊತ್ತಿದೆ.
ಹ್ಮ್ ಬೆಳೆಸೋದು ಗೊತ್ತಿದೆ.
ಚತುರರ ನಿಜದಿಂ, ಅವರು ಚತುರರು,
ಆಹಾ
ಎಸ್
ಕನ್ನಡಿಗರೆಲ್ಲ ಚತುರರು. ಚತುರರ ನಿಜದಿಂ ಕುರಿತೋದದಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್.
ಮತಿಗಳು ಹ್ಮ್ ಈ
ಆಹಾ
ಅಂದ್ರೆ ನೋಡಿ ಆ ತರ ಅಂದ್ರೆ ನಮಗೆ ಕನ್ನಡ ಅಷ್ಟೊಂದು ಒಂದು ಸಮೃದ್ಧವಾದ ಭಾಷೆ, ಸಮೃದ್ಧವಾದ ಕನ್ನಡ ಏನೋ ಕಾವ್ಯ ಪರಂಪರೆ ನಮಗಿದೆ.
ನಾಡವರ್ಗಳ್. ಹಾ
ಮಹಾಂತಪ್ಪ ನಂದೂರ್ ಒಂದು ದೊಡ್ಡ ಉದಾಹರಣೆ
ಹಾ ನೋಡಿ, ಅಂದ್ರೆ ಅವರು ಕಲ್ಯಾಣದಂತ ಪ್ರದೇಶದಿಂದ ಬಂದು ನೋಡಿ, ಕಲಬುರಗಿ ಅವರು ಅವರು ಹಾ ಕಲ್ಯಾಣದ ಪ್ರಣತಿ ಹಚ್ಚಿದವರು.
ಕಲ್ಯಾಣದ ಪ್ರಣತಿ ಹಸಿದವರು. ಹ್ಮ್,
ಹೀಗಾಗಿ ಅವರನ್ನ ಮಾತನಾಡಿಸಿದ್ದಕ್ಕೆ ನಮಗೆ ಬಹಳ ಖುಷಿ ಇದೆ.
ಬಹಳ ಸಂತೋಷ.
ಧನ್ಯವಾದ.
ಮತ್ತೊಮ್ಮೆ ನಿಮ್ಮೀರ್ವರಿಗೂ ಕೂಡ ಸಾಹಿತಿ ಶ್ರೇಷ್ಠರಿಗೆ ಧನ್ಯವಾದಗಳು. ನಮಸ್ಕಾರ, ಅಭಿನಂದನೆಗಳು. ಡಾಕ್ಟರ್ ಬಸವ ಬೇವಿನಗಿಡ, ಮಹಾಂತಪ್ಪ ನಂದೂರ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಲೇಖಕರಾದ ಮಹಾಂತಪ್ಪ ನಂದೂರ್ ಹಾಗೂ ಡಾಕ್ಟರ್ ಬಸು ಬೇವಿನಗಿಡದ್ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳಿನ್, ಪ್ರಸ್ತುತಿ ನೆರವು ರಾಖಿ ಹಾನಗಲ್. ಇದಾಗಿತ್ತು ಇಂದಿನ ಸಾಹಿತ್ಯ ಸೌರಭ.